ನೋಡಲ್ ಅಧಿಕಾರಿಗಳನ್ನೇ ಇಲ್ಲದೆ ಇದ್ದರೆ ನಾವು ಗ್ರಾಮ ಸಭೆ ಮಾಡಿ ಅರ್ಥ ಏನಿದೆ ಅಂತ ನನ್ನ ಒಂದು ಪರಿಕಲ್ಪನೆ. ಹಾಗಾಗಿ ನಾನು ಈ ಒಂದು ಸಭೆಯ ಅಧ್ಯಕ್ಷ ಸ್ಥಾನ ವಹಿಸಲಿಕ್ಕೆ ನಾನು ರೆಡಿ ಇದ್ದೇನೆ.
ಸರ್, ಅವರೇ ಇಲ್ಲ ಅಂದಮೇಲೆ ಅದನ್ನ ಸರಿಯಾಗಲ್ಲ. ಯಾಕಂತ ಹೇಳಿದ್ರೆ ಇನ್ಯಾರ ಹತ್ರ ಮಾಡ್ತಾರೆ? ನಮ್ಗೆ ಕಾಟಾಚಾರಕ್ಕೆ ಬಂದು ಕಾಟಾಚಾರಕ್ಕೆ ಹೋದಾಗ ಸರಿಯಾಗಲ್ಲ ಅದು. ಯಾಕಂದರೆ ಅದು
ಮುಂದಿನ ದಿನ ಕರೀಲೇಬೇಕು ಸರ್. ಯಾಕಂತ ಹೇಳಿದ್ರೆ ಬರ್ಲಿಕ್ಕೆ ನಾವು ಫ್ರೀ ಇದ್ದಾಗ ನೀವು ಕರೆದ ಟೈಮಿಗೆ ನಾವು ಬಂದಿದ್ದೀವಿ. ಈಗ ಅವ್ರು ಬಂದಿಲ್ಲ ಅಂತ ಹೇಳಿದ್ರೆ ಇಷ್ಟು ಜನ ಅವರಿಗೊಬ್ಬರಿಗೋಸ್ಕರ ವೇಟ್ ಮಾಡ್ತಾ ಇದೀವಲ್ಲ. ಇದು ಬಂದ
ಚಿಕ್ಕಮಗಳೂರು ಜಿಲ್ಲೆಯ ಎನ್ಆರ್ಪುರ ತಾಲೂಕಿನ ಮಾಗುಂಡಿ ಗ್ರಾಮ ಪಂಚಾಯಿತಿ ಇಪ್ಪತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎರಡನೇ ಸುತ್ತಿನ ಗ್ರಾಮ ಸಭೆ ಮಾಗುಂಡಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆಯಿತು. ಮಾಗುಂಡಿ ಗ್ರಾಮ ಸಭೆಯಲ್ಲಿ ಗೈರು ಹಾಜರಾದ ನೋಡಲ್ ಅಧಿಕಾರಿ ಮಾಗುಂಡಿ ಗ್ರಾಮ ಸಭೆಯಲ್ಲಿ ಗೈರು ಹಾಜರು. ಅದೇ ರೀತಿ ಸರ್ಕಾರದಿಂದ ನೇಮಿಸಿಕೊಂಡ ಗ್ರಾಮ ಸಭೆಯ ಮುಖ್ಯ ಮಾರ್ಗದರ್ಶಕರಾದ ಅಧಿಕಾರಿ ಈ ಸಭೆಯಲ್ಲಿ ಗೈರು. ಅದೇ ರೀತಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಅಬ್ದುಲ್ ಲತೀಫ್ ನೋಡಲ್ ಅಧಿಕಾರಿಗಳು ಈ ಸಭೆಯಲ್ಲಿ ಗೈರಾದ ಕಾರಣ ಈ ಸಭೆಯ ಅಧ್ಯಕ್ಷ ಸ್ಥಾನ ವಹಿಸುವುದಿಲ್ಲ ಎಂದು ಗ್ರಾಮಸ್ಥರ ಮುಂಭಾಗದಲ್ಲಿ ಕುಳಿತುಕೊಂಡರು. ಅದೇ ರೀತಿ ಸ್ಥಳೀಯ ಅಧಿಕಾರಿಗಳು, ಆರೋಗ್ಯ ಅಧಿಕಾರಿಗಳು ಹಾಗೂ ಅರಣ್ಯ ಅಧಿಕಾರಿಗಳು ಹಾಗೂ ಪಶು ಆರೋಗ್ಯ ಅಧಿಕಾರಿಗಳು, ಸಹಾಯಕ ಮೇಲ್ವಿಚಾರಕರು, ಕೆಇಬಿ ಅಧಿಕಾರಿಗಳು ಉಪಸ್ಥಿತರಿದ್ದರು. ಅದೇ ರೀತಿ ಗ್ರಾಮಸ್ಥರ ಓರ್ವರ ಒತ್ತಾಯದಿಂದ ಗ್ರಾಮ ಪಂಚಾಯಿತಿ ಸಂಬಂಧಪಡುವ ವಿಚಾರವಾಗಿ ಸಭೆಯನ್ನು ಮಾಡುವುದಾಗಿ ತಿಳಿಸಿದರು.
ಗ್ರಾಮ ಸಭೆ ನಡೆಸಬೇಕು ಅಂದರೆ ಒಂದು ಪ್ರೊಸೀಜರ್ ಅಂತ ಇದೆ. ಅಧಿಕಾರಿಗಳು ನನಗೆ ತಿಳಿದ ಮಟ್ಟಿಗೆ ಲೋಕಲ್ ಅಧಿಕಾರಿಗಳು ಎಲ್ಲರೂ ಇದ್ದಾರೆ. ಬಟ್ ತಾಲೂಕು ಮಟ್ಟದ ಅಧಿಕಾರಿಗಳು ಬರಬೇಕು ಅನ್ನೋ ನಿಯಮ ಏನೂ ಇಲ್ಲ. ಬಟ್ ಒಂದು ಗ್ರಾಮ ಸಭೆ ನಡೆಸಬೇಕಾದ್ರೆ ಇಲ್ಲಿ ನಡೆದಿರುವಂಥ ಅಹವಾಲುಗಳು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅಥವಾ ಪಿ ಡಿ ಒ ಏನು ರೆಸೊಲ್ಯೂಷನ್ ಇಲ್ಲಿ ನಡೆದಿರುವಂಥ ಘಟನೆಗಳನ್ನು ರೆಕಾರ್ಡ್ ಮಾಡಿಬಿಟ್ಟು ಕಳಿಸುವಂಥದ್ದು ಪದ್ಧತಿ ಇದೆ. ಬಟ್ ಸಾರ್ವಜನಿಕರು ಕೇಳಿರುವಂಥ ಪ್ರಶ್ನೆಗಳಿಗೆ ಉತ್ತರಿಸುವುದು ಮತ್ತು ಅದನ್ನು ಸರ್ಕಾರದ ಮಟ್ಟಕ್ಕೆ ತಲುಪಿಸುವಂಥ ಜವಾಬ್ದಾರಿ ಆ ಗ್ರಾಮ ಸಭೆ ಮಾರ್ಗದರ್ಶಿ ಅಧಿಕಾರಿಗಳು ಅಂತೇಳಿ ಸರ್ಕಾರ ನೇಮಕ ಮಾಡಿರುತ್ತೆ, ಅವ್ರು ಮಾಡಬೇಕು ಅಂತಿದೆ. ಬಟ್ ಅವರು ಇವತ್ತು ಅವರಿಗೆ ಲೆಟ್ರ್ ಕೊಟ್ಟಿದ್ದೀವಿ, ಗ್ರಾಮ ಪಂಚಾಯತಿ ಟಾಮ್ ಟಾಮ್ ಹೊಡ್ಸಿದ್ದೀವಿ, ಸಾರ್ವಜನಿಕರು ಸೇರಿದ್ದಾರೆ, ಗ್ರಾಮ ಪಂಚಾಯತಿಯ ಮೆಂಬರ್ಗಳು ನಮ್ಮ ಜವಾಬ್ದಾರಿ ನಿಭಾಯಿಸಲಿಕ್ಕೆ ನಾವು ಕೂಡ ಬಂದಿದ್ದೀವಿ, ಲೋಕಲ್ ಅಧಿಕಾರಿಗಳು ಇದ್ದಾರೆ. ಬಟ್ ತಾಲೂಕು ಮಟ್ಟದ ಅಧಿಕಾರಿಗಳು ಬಾರದೇ ಇದ್ರೂ ಪರವಾಗಿಲ್ಲ ಅಂತ ನನ್ನ ಅಭಿಪ್ರಾಯನ ಹೇಳ್ತಾ, ನೋಡಲ್ ಅಧಿಕಾರಿಗಳನ್ನೇ ಇಲ್ಲದೆ ಇದ್ದರೆ ನಾವು ಗ್ರಾಮ ಸಭೆ ಮಾಡಿ ಅರ್ಥ ಏನಿದೆ ಅಂತ ನನ್ನ ಒಂದು ಪರಿಕಲ್ಪನೆ. ಹಾಗಾಗಿ ನಾನು ಈ ಒಂದು ಸಭೆಯ ಅಧ್ಯಕ್ಷ ಸ್ಥಾನ ವಹಿಸಲಿಕ್ಕೆ ನಾನು ರೆಡಿ ಇದ್ದೇನೆ.
ಈಗ ಎಲ್ಲ ಸದಸ್ಯರ ಮೇಲೆ ಆ, ತೀರ್ಮಾನ ಮಾಡಿ ಇಲ್ಲ ಮುಂದಿನ ದಿನಾಂಕವನ್ನು ನಿಗದಿಪಡಿಸುವಂಥದ್ದು.
ಮುಂದಿನ ದಿನಕ್ಕೆ ಸರ್, ಅವರೇ ಇಲ್ಲ ಅಂದಮೇಲೆ ಅದನ್ನ ಸರಿಯಾಗಲ್ಲ. ಯಾಕಂತ ಹೇಳಿದ್ರೆ ಇನ್ಯಾರ ಹತ್ರ ಮಾಡ್ತಾರೆ? ನಮಗೆ ಕಾಟಾಚಾರಕ್ಕೆ ಬಂದು ಕಾಟಾಚಾರಕ್ಕೆ ಹೋದಾಗ ಸರಿಯಾಗಲ್ಲ ಅದು. ಯಾಕಂದರೆ ಅದು
ಮುಂದಿನ ದಿನ ಕರೀಲೇಬೇಕು ಸರ್. ಯಾಕಂತ ಹೇಳಿದ್ರೆ ನಾವು ಈ ಡೈಲಿ ಕೂಲಿ ಕೆಲಸ ಮಾಡೋರು ಡೈಲಿ ರಜೆ ಮಾಡೋಕ್ಕಾಗಲ್ಲ ನಮಗೆ, ಹೌದಲ್ಲ? ನಾವು ಡೈಲಿ ಬ ಡೈಲಿ ಬರೋದು ಹೋಗೋದು ವಾಪಸ್ ಬರೋಕ್ಕಾಗಲ್ಲ ನಮಗೆ. ಒಂದಿನ ದುಡ್ದು ತಿನ್ನಬೇಕು. ಇದು ಒಂದಿನ ಕರಿತೀರಾ, ಮತ್ತೆ ಈ ಸಲ ಆಗಲ್ಲ, ಮತ್ತೊಂದು ಸಲ ಮತ್ತೊಂದು ಈ ದಿನ ಮುಂದೂಡ್ತಾ ಹೋದ್ರೆ ನಮಗೂ ಆಗಲ್ಲ ಬರಲಿಕ್ಕೆ. ನಾವು ಫ್ರೀ ಇದ್ದಾಗ ನೀವು ಕರೆದ ಟೈಮಿಗೆ ನಾವು ಬಂದಿದ್ದೀವಿ. ಈಗ ಅವ್ರು ಬಂದಿಲ್ಲ ಅಂತ ಹೇಳಿದ್ರೆ ಇಷ್ಟು ಜನ ಅವರಿಗೊಬ್ಬರಿಗೋಸ್ಕರ ವೇಟ್ ಮಾಡ್ತಾ ಇದೀವಲ್ಲ. ಇದು ಬಂದಾಗ ಬಂದಾಗ ನಮಗೂ ಕೆಲಸಗಳ ಕಾರ್ಯಗಳು ಬಿಟ್ಟು ನಾವು ಬರ್ತಿರೋದು.
ನಾವೇನ್ ಮಾಡ್ತೀವಿ ಅಂತಂದ್ರೆ ವರ್ಷಕ್ಕೆ ಒಂದು ಮಳೆಗಾಲ ಮತ್ತೆ ಇಲ್ಲಿ ಆ ಮಲೆನಾಡಿನ ಪರಿಸ್ಥಿತಿನ ಅನುಗುಣವಾಗಿ ವರ್ಷಕ್ಕೆ ಒಂದು ಅದನ್ನು ನೀಟಾಗಿ ಮಾಡಿ ಕಳಿಸೋಣ, ಒಂದು ಸರ್ಕಾರಕ್ಕೆ ರಿಪೋರ್ಟನ್ನು ಕಳಿಸೋಣ ಅಂತೇಳಿ ಕಳೆದ ನಮ್ಮ ಹಳೆಯ ಅಧ್ಯಕ್ಷರ ಅವಧಿಯಲ್ಲಿ ಒಂದು ಗ್ರಾಮ ಸಭೆ ಮಾಡಿದ್ರು. ಈ ಸರಿ ಮಾಡೋಣ ಅಂತಂದ್ರೆ ಹೋದ ಗ್ರಾಮ ಸಭೆಯಲ್ಲಿನೂ ಕೂಡ ಅಷ್ಟೇ. ಈಗ ಮೇಜರ್ ಆಗಿ ಇರುವಂಥದ್ದು ಸರ್ಕಾರದಿಂದ ಬರುವಂಥ ಸವಲತ್ತುಗಳು ಜನಗಳಿಗೆ ತಲುಪಿಸುವಂಥ ಗ್ರಾಮ ಪಂಚಾಯತ್ ಮೆಂಬರ್ಗಳು ಹೇಳೋದೇ ಇಲ್ಲ ಅಂತೇಳಿ ನಿನ್ನೆ ನಾವು ನಡೆದಿರುವಂಥ ಗ್ರಾಮ ಸಭೆಯಲ್ಲಿ, ವಾರ್ಡ್ ಸಭೆಯಲ್ಲಿ ಹೇಳ್ತಿದ್ದಾರೆ. ಅಂದಾಗ ಇಲ್ಲಿ ಒಂದು ಒಂದು ಊರಿನ ಗ್ರಾಮ ಸಭೆ ನಡಿಬೇಕಾದ್ರೆ ಒಂದು ತಾಲೂಕು ಮಾಹಿತಿ ಕೊಡ್ಲಿಕ್ಕೆ ಯಾರಾದ್ರೂ ಬೇಕಲ್ವಾ? ಅದೇ ಕೊಡ್ಲಿಕ್ಕೆ ಸಾಧ್ಯ ಇಲ್ದಿದ ಮೇಲೆ ಮತ್ತೆ ನಾವು ಗ್ರಾಮ ಪಂಚಾಯತ್ ಮೆಂಬರ್ಗಳಾಗಿ ಏನ್ ಪ್ರಯೋಜನ? ನಂದೇನಿಲ್ಲ, ನಾನು ಹೇಳಿದ್ದೀನಿ, ನನ್ನ ವೈಯಕ್ತಿಕ ಅಭಿಪ್ರಾಯನ ಹೇಳಿದ್ದೀನಿ. ನಾನು ಅಂತ ಸಮರ್ಪಕವಾದ ಗ್ರಾಮ ಸಭೆ ನಡೆಸಲಿಕ್ಕೆ ನನ್ನ ಹತ್ರ ಸಾಧ್ಯ ಇಲ್ದಿದ ಮೇಲೆ ನಾನು ಆ ಚೇರಲ್ಲಿ ಕೂರ್ಲಿಕ್ಕೆ ನಾಲಾಯಕ ಅಂತ ತಿಳ್ಕೊಂಡು ನಾನು ಅದನ್ನು ಹಠ ಇದನ್ನ ಹೊರಗಡೆ ಸಾರ್ವಜನಿಕವಾಗಿ ನಾನು ಭಾಗವಹಿಸ್ತೇನೆ. ಬಟ್ ಬೇರೆ ಮೆಂಬರ್ಗಳಿಗೆ ಅವಕಾಶ ಇದ್ದು ಉಪಾಧ್ಯಕ್ಷರಿದ್ದಾರೆ, ನಡೆಸಲಿಕ್ಕೆ ಅವಕಾಶ ಇದ್ದರೆ ನಡೆಸಿ, ನಮ್ದೇನು ಅಭ್ಯಂತರ ಇಲ್ಲ. ಉತ್ತರ ಕೊಡ್ತೀವಿ. ಇಲ್ಲಿ ಲೋಕಲ್ ಇರುವಂಥ ಅಧಿಕಾರಿಗಳು ಅವರಿಗೆ ಸಂಬಂಧಪಟ್ಟಿದ್ದನ್ನ ಉತ್ತರ ಕೊಡ್ತಾರೆ. ಬಟ್ ಇಲ್ಲಿ ತಾಲೂಕು ಮಟ್ಟದ ಇರ್ಬೋದು, ಜಿಲ್ಲಾ ಮಟ್ಟದ ಪ್ರಶ್ನೆಗಳನ್ನು ಉದ್ಭವ ಆಗ್ತದೆ. ಉತ್ತರ ಕೊಡ್ಲಿಕ್ಕೆ ತಾವು ರೆಡಿ ಇದ್ದೀರಾ? ಹಾ,
Social forest R F S R ಅವ್ರಿಗೆ ಅವರು ಕಾಲನ್ನ ಆಕ್ಸಿಡೆಂಟ್ ಆಗಿ ಪೆಟ್ಟಾಗಿದೆ ಅಂತೇಳಿ ಬರಲಿಲ್ಲ ಇವತ್ತು, ಕಾರಣಾಂತರದಿಂದ ಬಂದಿಲ್ಲ.
ಅಲ್ಲ ಆಯ್ತು,
ಅವ್ರ ಬದಲಿಗೆ ನೀವು ಅಟೆಂಡ್ ಮಾಡಿ ಅಂತ ನಮ್ಗೆ ಕಳಿಸಿದ್ದಾರೆ. ನಾವೀಗ ಅವರ ಸ್ಥಾನ ನಾವು ಇದು ಮಾಡ್ಲಿಕ್ಕೆ ಬರಲ್ಲ. ಅದು ಅವರು ಒಂದು ನೋಡಲ್ ಆಫೀಸರ್ ಅಂದರೆ ಅದಕ್ಕೆ ಒಂದು ಬೇರೆ ಇದಿರುತ್ತೆ. ಇಡೀ ತಾಲೂಕು ಲೆವೆಲಲ್ಲಿ ಚರ್ಚೆ ಆಗುತ್ತೆ. ಅವರು ಏನೇ ಒಂದು ಸಮಸ್ಯೆಗಳಿದ್ರು ಅದಕ್ಕೆ ಪರಿಹಾರ ಕೊಡಬೇಕು ಅಥವಾ ಉತ್ತರ ಕೊಡಬೇಕು. ಅದು ನಾವು ಮಾಡ್ಲಿಕ್ಕೆ ಬರಲ್ಲ.
ಕೇಳ್ಕೊಂಡ್ರಲ್ಲ
ಅಲ್ಲ ಸರ್, ಈಗ ಅವರಿಗೆ ಹುಷಾರಿಲ್ಲ ಅಂತ ಗೊತ್ತಾದ್ಮೇಲೆ ಲೆಟರ್ ಬಂದ್ಮೇಲೆ ಹೇಳ್ಬೇಕಾ ಬೇಡ ಅವ್ರಿಗೆ ಮೊದ್ಲೇ?
ಸರ್. ಮತ್ತೆ ಸರ್ ಒಂದು ನಿಮಿಷ ಸರಿ, ನೀವು ಒಪ್ಕೊಂಡು ಹಿಂಗ್ ಬಂದ್ರಿ ಹಿಂಗ್ ಬಂದ್ರಿ ಇಲ್ಲಿ ಒಪ್ಕೊಂಡು ಹಿಂಗ್ ಬಂದ್ರಿ
ಅಲ್ಲ, ಅವ್ರು ಕಳ್ಸಿದಾರೆ, ಬಂದಿದ್ದಾರೆ, ಅವ್ರ ಬಗ್ಗೆ
ಅಲ್ಲ ಅಲ್ಲ ಸರ್, ಅಷ್ಟೇ ಅವ್ರಿಗೆ ಕೆಲಸ ಹೇಳ್ಬೇಕಿತ್ತಲ್ವ ಅವರು, ಬರ್ಲಿಕ್ಕೆ ಆಗಲ್ಲ ಅವತ್ತು ಅಂತ.
ಒಪ್ಕೊಂಡು ನೀವು ಹಿಂಗ್ ಬಂದ್ರಿ ಇಲ್ಲಿಗೆ. ಸರ್ ನಮ್ಗೆ ಆಗಲ್ಲ ಸರ್, ನಂಗೆ ಅಲ್ಲಿ ಉತ್ತರ ಕೊಡಕ್ ಆಗಲ್ಲ ಸರ್, ನೀನು ಹೋಗಿ ಸರ್, ಇಲ್ಲ ಯಾರನ್ನಾರು ಅವ್ರ ಅವ್ರ ಸ್ಥಾನದಲ್ಲಿ ಬೇರೆ ಯಾರು ಕಳಿಸ್ಬೋಯ್ತಲ್ಲ.
ಹಾ,
ನಾವು ಹೇಳಿದ್ವಿ, ನಾವು ಬಂದು ಮತ್ತೆ ಪಿ ಡಿ ಒ ಸರ್ಗೆ ಅವ್ರ ನಂಬರ್ ಕೊಟ್ಟೆ, ಅವರು ಮಾತಾಡಿದ್ರು.
ಅದು ಆಗಲ್ಲ ಸರ್, ನೀವು ಬಂದು ಇಲ್ಲಿ ಉತ್ತರ ಕೊಡಕ್ಕಿದ್ರೆ ಬರೋದಿದ್ದು ಒಳ್ಳೇದಿತ್ತು.
ಅಲ್ಲ, ಮೊದ್ಲೇ ಹೇಳ್ಬೇಕಿತ್ತಲ್ಲ ನಿಮ್ಗೆ, ಮೊದ್ಲೇ ಹೇಳ್ಬೋದಿತ್ತಲ್ಲ
ನೀವು ಯಾಕೆ ಬಂದ್ರಿ ಮತ್ತೆ ಈಗ? ನೀನು ಬೇರೆ ಕೆಲಸ ಇರ್ಲಿಲ್ವಾ?
ಅಲ್ಲ, ಇಲ್ಲಿ ಪ್ರಶ್ನೆ ಏನ್ ಗೊತ್ತಾ ಸರ್?
ಸರ್. ಲೆಟರ್ ಯಾವಾಗ ಕೊಟ್ಟರು ಸರ್ ಅವರಿಗೆ?
ಅಲ್ಲ, ಎಲ್ಲರಿಗೂ ಹೇಳ್ತೀನಿ ನಾನು, ಒಂದು ಬೀದಿ
ಒಂದು ವಾರದಿಂದನೇ.
ಮತ್ತೆ
ದೀಪದ್ದು ಅಥವಾ ಕುಡಿಯೋ ನೀರಿಂದು ಇನ್ನೂ ಏನಾದ್ರು ಇದ್ರೆ ನಾವು ಗ್ರಾಮ ಪಂಚಾಯತ್ ಮೆಂಬರ್ಗಳು ಅಥವಾ ಅವ್ರ ಹತ್ರ ಬಯಸ್ಕೊಳ್ತೀವಿ, ಹೇಳ್ತೀವಿ, ಏನಾದ್ರೂ ಮಾಡ್ತೀವಿ. ಇಲಾಖೆಗಳಿಗೆ ಸವಲತ್ತು ಮೂರು ವರ್ಷದಿಂದ ಏನ್ ಕೊಟ್ಟಿ ಅಂತ ಒಬ್ಬ ಎದ್ದು ನಿಂತು ಕೇಳಿದ್ರೆ ನಾವೇನು ಉತ್ತರ ಕೊಡೋಣ?
ನಾವು ನಿನ್ನೆ ನಮ್ಗೆ ವಾಟ್ಸಪ್ ಅಲ್ಲಿ ಕೇಳಿದ್ದಾರೆ, ನಾವೆಂತ ಉತ್ತರ ಕೊಡ್ತೇವೆ?
ಏನ್ ಕೊಟ್ಟಿದ್ದಾರೆ ಅಂತೇಳಿ ಸರ್ಕಾರದಿಂದ ಸವಲತ್ತುಗಳು ಬೇಕಾದಷ್ಟು ಇದೆ ಅಂತೇಳಿ ಎಲ್ಲ ದೃಶ್ಯ ಮಾಧ್ಯಮದಲ್ಲಿ ನೋಡ್ತಾರೆ, ಪೇಪರಲ್ಲಿ ನೋಡ್ತಾರೆ, ಎಲ್ಲ ನೋಡ್ತಾರೆ.
ನಿಮ್ಮ ಅಧಿಕಾರಿಗಳು ಬಂದ್ರೆ ನಾವೇನಾದ್ರು ಉತ್ತರ ಕೊಡ್ಬೋದು.
ಎಲ್ಲಿದೆ ಅಂತೇಳಿ ಕೇಳಿದಾಗ ನಾವೇನು ಉತ್ತರ ಕೊಡೋಣ ಹೇಳಿ? ಲೋಕಲ್ ಅಧಿಕಾರಿಗಳಿದ್ದೀರಿ, ಓಕೆ, ನಿಮ್ಗೆ ಸಂಬಂಧಪಟ್ಟಿದ್ದು ನೀವು ಉತ್ತರ ಕೊಟ್ಟು ಹೋಗ್ತೀರಿ, ಸರಿ. ಬಾಕಿದಕ್ಕೆ ಉತ್ತರ ಕೊಡ್ಲಿಕ್ಕೆ ಯಾರು? ನಮ್ಗೆ ಮಾಹಿತಿ ಇದ್ರೆ ನಾವು ಕೊಡ್ಬೋದು, ನಮ್ಗೆ ಮಾಹಿತಿನೇ ಇಲ್ಲ ಅಂದ್ರೆ. ಈಗ ಹಳೆ ಅಧ್ಯಕ್ಷ ಇರ್ಬೋದು, ನಮ್ಮ ಅವಧಿಯಲ್ಲಿ ಒಂದು ಇಲಾಖೆಯಿಂದ ಇಂಥ ಒಂದು ಸವಲತ್ತು ಇದೆ ಅಂತೇಳಿ ಗ್ರಾಮ ಪಂಚಾಯತ್ಗೆ ಒಂದು ಪತ್ರ ಆಗಿರ್ಲಿ ಏನಾದ್ರೂ ಬಂದಿರೋ ಇದೆಯಾ ಉದಾಹರಣೆ ಹೇಳಿ?
ಮಾಹಿತಿ ಯಾವ್ದಿಲ್ಲ.
ಇದೆಲ್ಲ ಸಾರ್ವಜನಿಕ ಗೊತ್ತಾಗ್ಬೇಕು. ಪಂಚಾಯತ್ ಕೆಲಸ ಆಗ್ತಿಲ್ಲ, ಕೆಲಸ ಆಗ್ತಿಲ್ಲ ಅಂತಂದ್ರೆ ಅದು ಇಲ್ಲಿ ಗ್ರಾಮ ಸಭೆಯಲ್ಲಿ ಗೊತ್ತಾಗ್ಬೇಕಲ್ಲ ಯಾಕೆ ಕೆಲಸ ಆಗ್ತಿಲ್ಲ ಅಂತೇಳಿ. ಹಲವಾರು ಇದಾವೆ. ಆ ಸಮಸ್ಯೆಗಳನ್ನು ಕೇಳಲಿಕ್ಕೆ ಜನ ಬಂದಾಗ ಅದು ಹೇಳಲಿಕ್ಕೆ ಉತ್ತರ ಹೇಳಲಿಕ್ಕೆ ಅಧಿಕಾರಿಗಳಿಲ್ಲ ಅಂತಂದ್ರೆ ನಾವೇ ಕೂರ್ಬೇಕು ಆ ಚೇರಲ್ಲಿ? ಲೋಕಲ್ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾರೆ ಅವರು.
ಏನ್ ಮಾಡಿ ನೋಡಿ, ಸಾರ್ವಜನಿಕರ ಹತ್ರ ನೀವು ಈಗ ನಿಭಾಯಿಸೋರು ನೀವು, ಅವ್ರ ಸಭೆ ನಡೆಸ್ಬೋದು ಇದ್ದಿದ್ರಲ್ಲಿ ನಡೆಸಿ ಅಂತಂದ್ರೆ ಉಪಾಧ್ಯಕ್ಷರ ಸ್ಥಾನದಲ್ಲಿ ಕೂರಿಸ್ಕೊಂಡು ನೀವು ಸಭೆ ನಡೆಸೋದ್ರಲ್ಲಿ ನಂದೇನು ಅಭ್ಯಂತರ ಇಲ್ಲ. ಬಟ್ ನಾನಂತೂ ಇಲ್ಲ, ನನ್ನ ಅಭಿಪ್ರಾಯ ನಾನು ಹೇಳಿದೆ.
ನಮ್ಗೆ ಅವಕಾಶ ಮಾಡಿಕೊಡಿ ಸರ್. ನೀವು ತಾಲೂಕು ಮಟ್ಟದ ಕೆಲವು ಕ್ವಶನ್ಸ್ ಇರೋದನ್ನ ಪುನಃ ಇಡೀ ಗ್ರಾಮ ಸಭೆ, ಈಗ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಕೆಲವು ಕ್ವಶನ್ಸ್ಗಳಿದಾವೆ, ಸಮಸ್ಯೆಗಳಿದಾವೆ.
ಅದನ್ನು ತಗೊಳ್ಳಿ.
ಯಾಕಂದ್ರೆ ಇದು ಬಾಕಿ ಇಟ್ರೆ ನಾವೇ ಇರಲ್ವೇನೋ, ಯಾಕಂದ್ರೆ ಸಮಸ್ಯೆಗಳು ಉಳಿದು ಅಲ್ಲಿ ಬಾಕಿ ಆಗಿ ಹೋಗಿದಾವೆ. ಅಂತದಕ್ಕೆ ಕೆಲವು ಈಗ ಅವಕಾಶ ಕೊಡಿ ನಮ್ಗೆ. ಬಂದ್ ಬಂದಿದ್ದೇವಲ್ಲ ಎಷ್ಟು ಜನ ನಾವು, ನಮ್ಗೆ ಅವಕಾಶ ಕೊಡಿ.
ಆಗ್ಬೋದಾ?
ಅಂದ್ರೆ
ನೋಡಿ, ಗ್ರಾಮ ಪಂಚಾಯತ್ಗೆ ಸಂಬಂಧಪಟ್ಟಿದ್ದ ವಿಚಾರಗಳಿದ್ರೆ ಅದನ್ನ ಮಾತ್ರ ಚರ್ಚೆ ಮಾಡೋದು ಅಂತೇಳಿ ಒಬ್ಬರು ಸಾರ್ವಜನಿಕರು ಎದ್ದು ನಿಂತಿದ್ದಾರೆ. ಹಾಗಾಗಿ ನಾನು ಆ ಚೇರಲ್ಲಿ ಕೂರ್ತೇನೆ, ಬನ್ನಿ.
ಶ್ರೀ ಎನ್ ಅಬ್ದುಲ್ ಲತೀಫ್ ಅವರ ಅಧ್ಯಕ್ಷತೆಯಲ್ಲಿ ಗ್ರಾಮ ಸಭೆಯನ್ನು ನಡೆಸಬೇಕು ಅಂತ ಹೇಳ್ಕೊಂಡು ಕೇಳ್ಕೊಂಡಿದ್ದರಿಂದ ಈ ಒಂದು ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಸಭೆಯನ್ನು ನಡೆಸ್ಕೊಡ್ಬೇಕು ಅಂತ ಹಾಗೂ ಅವರಿಗೆ ಗ್ರಾಮ ಪಂಚಾಯತ್ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ.
ಅಂತಿತ್ತು, ಅದಕ್ಕೆ ಯಾವ ಅಧಿಕಾರಿಗಳು ಇಲ್ಲ ಅಂತೇಳಿ ನಾನು ಭಾವಿಸ್ತೇನೆ. ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಿವಿಧ ಕಾಮಗಾರಿಗಳ ಪ್ರಗತಿ ಪರಿಶೀಲನೆ ಅಂತಿತ್ತು, ಅದಕ್ಕೂ ಕೂಡ ಅಧಿಕಾರಿಗಳು ಇಲ್ಲದೆ ಇರೋದ್ರಿಂದ ಗ್ರಾಮ ಪಂಚಾಯತ್ಗೆ ಸಂಬಂಧಪಟ್ಟವು ಏನಾದರೂ ಪ್ರಶ್ನೆಗಳಿದ್ರೆ ಅಥವಾ ಏನಾದರೂ ಸಮಸ್ಯೆಗಳಿದ್ರೆ ಅದರ ಬಗ್ಗೆ ಚರ್ಚೆ ಮಾಡೋಣ ಅಂತ ಹೇಳಿ ನಾನು ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ತೇನೆ.
ಚರಂಡಿ ವ್ಯವಸ್ಥೆಯಿಂದ ನಮಗೆ ಉಪದ್ರ ಆಗ್ತಾ ಇದೆ ಅಂತ ಆ ಅಪ್ಲಿಕೇಶನ್ ಬಗ್ಗೆ ನೀವೇನು ಆಕ್ಷನ್ ತಗೊಂಡಿದ್ದೀರಾ ಅಂತ ಹೇಳಿ. ಮಾಜಿ ಅಧ್ಯಕ್ಷರು ಬಂದು ಮಾತಾಡಿದ್ದಾರೆ. ಅಲ್ಲಿ ನಮ್ಮ ಮನೆ ಪಕ್ಕ ಅಣ್ಣಪ್ಪಗೌಡರು ಪಂಚಾಯಿತಿ ಅವರು ಕಟ್ಸಿರೋ ಚರಂಡಿಯನ್ನ ಒಬ್ಬ ವ್ಯಕ್ತಿಗೆ ಮುಚ್ಚುವಂತ ಅಧಿಕಾರ ಇದೆಯಾ?
ಹ್ಮ್ ಇಲ್ಲ,
ಅದನ್ನ ಪಿ ಡಿ ಅವ್ರು ಬಂದು ಅವ್ರು ಒಂದು ಗಂಟೆ ಟೈಮು ಸಂದೀಪ್
ಈಗ ಏನ್ ಮಾಡ್ತಿದ್ರ ಎಲ್ಲ ಒಂದು ನಿಮಿಷ. ಡಿ ಕೆ ಅಣ್ಣಪ್ಪಗೌಡ ಅನ್ನೋ ವ್ಯಕ್ತಿ ಗ್ರಾಮ ಪಂಚಾಯತಿಯಿಂದ ಒಂದು ಕಟ್ಟಡ ಕಟ್ಟಲಿಕ್ಕೆ ಲೈಸೆನ್ಸ್ ತಗೊಂಡ್ಬಿಟ್ಟು ಇದು ಮಾಡ್ತಾ ಇದ್ರು. ಗ್ರಾಮ ಪಂಚಾಯತಿಯ ಯಾವುದೇ ಅನುಮತಿ ಇಲ್ಲದೇನೆ ಅವರು ಚರಂಡಿನ ಮುಚ್ಚಿದ್ರು. ಸೊ ಆ ಟೈಮಲ್ಲಿ ತಮ್ಮಯ್ಯ ಅನ್ನೋ ವ್ಯಕ್ತಿ ಬಂದು ಇಲ್ಲಿ ಅರ್ಜಿ ಕೊಟ್ಟಿದ್ರು. ತಾವು ಕೂಡ ನಮಗೆ ಫೋನ್ ಮಾಡಿ ಹೇಳಿದ್ರಿ.
ತಮ್ಮಯ್ಯನ ಮನೆ ಒಳಗೆ ನೀರು ನುಗ್ತಿತ್ತು.
ಅಲ್ಲಲ್ಲ, ಆ ಟೈಮಲ್ಲಿ ಅವರು ಏನು ಒಂದ್ಸರಿ ಹೋಗಿ ಸಮಜಾಯಿಷಿ ಕೊಟ್ಟು ಅವರಿಗೆ ಹೇಳಿಕ್ಕೆ ಬಂದಾಗ ಅವ್ರು ಅದನ್ನು ಒಪ್ಪಲಿಲ್ಲ. ಎರಡು ದಿವಸ ಟೈಮ್ ತಗೊಂಡ್ರು, ಮತ್ತೆ ಏನೋ ಲೇಟ್ ಆಯಿತು. ಮತ್ತೆ ನಮ್ಮ ಮಾಜಿ ಅಧ್ಯಕ್ಷರು ಹೋದೆ ಆದಾಗ ಅದೇನೋ ವಾಗ್ವಾದ ನಡೀತು. ಇರಲಿ, ಅದಾದ ಮೇಲೇನು ಕೂಡ ನೀವು ಕೇಳಿ ಕೇಳಿ ಒಂದು ನಿಮಿಷ ಒಂದು ನಿಮಿಷ ನಾವು ಹೇಳೋದನ್ನ ಪೂರ್ತಿ ಕೇಳಿ.
ವಾಗ್ಮಿತ ಅಲ್ಲ ಸರ್, ಅವರೊಬ್ರು ಅಧಿಕಾರಿಯಾಗಿ ಬಂದಾಗ ಏಕವಚನದಲ್ಲಿ ಮಾತಾಡಿದ್ದಾರೆ. ಇಲ್ಲ, ನಮ್ಗೆ ಸ್ವಲ್ಪ ಅವಕಾಶ ಕೊಡಿ, ನಾನು ಮುಗ್ದಿಲ್ಲ ಮಾತು.
ಏನ ಅಲ್ಲಲ್ಲ, ನೀವು ಮಾತಾಡಿ, ಮತ್ತೆ ನಾನು ಹೇಳ್ಬಿಡ್ತೀನಿ ಏನ್ ನಡೀತು ಅಂತ ಪೂರ್ತಿ ಹೇಳ್ಬಿಟ್ಟು ಗ್ರಾಮ ಪಂಚಾಯತ್ ಏನ್ ಮಾಡಿದೆ ಅಂತ ಹೇಳಿದ ಮೇಲೆ ಮತ್ತೆ ನೀವು ಪೂರ್ತಿ ಮಾತಾಡಿ.
ಹಾ, ಓಕೆ.
ಸಮಜಾಯಿಷಿ ಕೊಟ್ಟು ಆ ವ್ಯಕ್ತಿ ತೆಗಿಲಿಲ್ಲ. ತೆಗಿಲಿಲ್ಲ ಅಂತಂದಾಗ ನಾವು ಘರ್ಷಣೆಗೆ ಅವಕಾಶ ಕೊಡೋದು ಬೇಡ ಅಂತ ಹೇಳಿ ನಾನು ಅಧ್ಯಕ್ಷನಾಗಿ ಏನು ಹೇಳಿದೆ, ನೋಡಿ ಸರ್, ಆ ಜಾಗನ ಪರಿಶೀಲನೆ ಮಾಡಿ ಪರಿಶೀಲನೆ ಮಾಡಿ ಸರಿ ಇಲ್ಲ, ಅದು ಸರಿ ಇಲ್ಲ ಅನ್ನೋದು ನಾನು ಹೋಗಿದ್ದೀನಿ, ನಾನು ಅಲ್ಲಿ ಪರಿಶೀಲನೆ ಮಾಡಿ ತೆಗಿಬೇಕು ಅಂತ ಹೇಳಿ ಅವ್ರಿಗೆ ತೆಗಿಲಿಕ್ಕೆ ಹೇಳಿದ್ರು. ಕೊನೆಗೆ ನಮ್ಮ ಸ್ಟಾಫನ್ನೇ ಬಿಟ್ಟು ನಾವು ಆ ಚರಂಡಿನ ತೆಗೆದು ತೆಗೆದಾದ ಮೇಲೆ ಹದಿನೈದು ದಿವಸ ಅದೇ ಥರ ಇತ್ತು. ಮತ್ತೆ ಪುನಃ ಅದೇ ವ್ಯಕ್ತಿ ಮತ್ತೆ ಮುಚ್ಚಿದ್ದಾರೆ, ಒಂದು ಪೈಪ್ ಹಾಕಿಬಿಟ್ಟು ಮುಚ್ಚಿದ್ದಾರೆ ಅಂತೇಳಿ. ಆ ಟೈಮಲ್ಲಿ ಮತ್ತೆ ನಮ್ಮ ಅಧ್ಯಕ್ಷರು ಹೋಗಿ ಮಾತಾಡಿದ, ನಮ್ಮ ಮಾಜಿ ಅಧ್ಯಕ್ಷರು ಹೋಗಿ ಮಾತಾಡಿದಾಗ ಅದೇ ರೀತಿಯ ಉಡಾಫೆ ಉತ್ತರಗಳು ಬಂತು. ಬಂದಾಗ ಮತ್ತೆ ಪುನಃ ನನ್ನ ಪಿ ಡಿ ಒನ ಕಳಿಸಿ, ನಾವೇನು ಸುಮ್ಮನೆ ಕೂತಿಲ್ಲ, ಮತ್ತೆ ಅವರಿಗೆ ನಾವೇನು ಕಮಿಟ್ಮೆಂಟ್ ಅಲ್ಲಿ ಏನು ಕೂಡ ಇಲ್ಲ, ಆಯ್ತಾ? ಹೇಳೋದನ್ನ ಹೇಳಿದೀವಿ, ಜಗಳನ ಮಾಡಿದ್ವಿ.
ಆದ್ರೆ ಕೆಲಸ ಆಗ್ಬೇಕಲ್ಲ ಸರ್.
ಕೇಳಿ ಒಂದು ನಿಮಿಷ.
ಹ್ಮ್
ಈಗ ಫೈನಲ್ ಆಗಿ ಅವ್ರು ಮೊನ್ನೆ ಸ್ಥಳ ಪರಿಶೀಲನೆ ಮಾಡಿದಾಗ ಅವ್ರು ಏನೋ ಹದಿನೈದು ದಿವಸದ ಏನೋ ಟೈಮ್ ತಗೊಂಡಿದ್ರು ಅಂತೇಳಿ ಆಯ್ತು.
ಹದಿನೈದು ಟೈಮ್ ತಗೊಂಡು.
ಈಗ ಒಂದು ಇಪ್ಪತ್ತು ದಿವಸ ಆಯ್ತು ಅಂತ ಕಾಣುತ್ತೆ. ಹದಿನೈದು ದಿವಸ ಟೈಮ್ ಹೇಳಿದ್ರು, ಇಪ್ಪತ್ತು ದಿವಸ ಆಯ್ತು. ನಿನ್ನೆನೂ ಕೂಡ ನಾವು ಅದನ್ನು ಮಾತಾಡಿ ಒಂದು ಏನಾಯ್ತು ಸರ್, ತೆಗೆದ್ರಾ ಇಲ್ವಾ ಅಂತೇಳಿ. ಈಗ ಏನ್ ಮಾಡ್ತಾರೆ ಅಂತ ನೀವು ಉತ್ತರ ಕೊಡ್ಬೇಕಾಗುತ್ತೆ.
ಇಲ್ಲಿ ಆಗದಾಗ ಸರ್ ನಿಮ್ಗೆ ಮುಂದಿನ ಆಕ್ಷನ್ ತಗೊಳ್ಳುವಂತ ಅಧಿಕಾರ ಇಲ್ವಾ? ಯಾವ ರೀತಿ ನಾವು ಮುಂದೆ ಹೋಗೋದ್ಕಿಂತ ನೀವು ಈಗ ಅಧಿಕಾರಿಗಳಿದ್ದಾರೆ, ನೀವು ಅಧಿಕಾರನ ಉಪಯೋಗಿಸ್ಕೊಂಡು ಈಗ ಒಬ್ರು ಮಾಡ್ತಾರೆ, ನಾಳೆ ಇನ್ನೊಬ್ರು ಮಾಡ್ತಾರೆ. ಹಾಗಾದ್ರೆ ಪಂಚಾಯತಿಯಲ್ಲಿ ಆಯ್ಕೆಯಾಗಿ ಬಂದ ವ್ಯಕ್ತಿಗೆ ರೆಸ್ಪೆಕ್ಟ್ ಇಲ್ವಾ?
ಅಲ್ಲ, ರೆಸ್ಪೆಕ್ಟ್ ಇದೆ ಅಂದರೆ ಈಗ ಅದ್ರ ಬಗ್ಗೆ ನಾವು ಕೇಳಿ ಮಾಡಿ ಲಾಸ್ಟಿಗೆ ಕೊನೆಗೆ ಈ ಥರ ಇಷ್ಟು ಟೈಮ್ ತಗೊಂಡಿದ್ದಾರೆ ಅಂತ ಹೇಳಿದ್ಮೇಲೆ ಅದನ್ನು ಕೂಡ ನಮ್ಮ ಒಂದು ಮೀಟಿಂಗಲ್ಲಿ ಕೂಡ ಅದನ್ನು ಹೇಳಿದೆ.
ಆ ಟೈಮ್ ಆದಾಗ ನೀವು ಅವರನ್ನು ಪ್ರಶ್ನೆ ಮಾಡಿದ್ದೀರಾ ಸರ್? ಟೈಮ್ ಆಗಿ ಸಮಸ್ಯೆಗಳಾಗ್ತಾ ಇದೆ, ಅಲ್ಲಿ ಸೊಳ್ಳೆ ಬರ್ತಾ ಇದೆ, ನಮಗೇನು ಹೊಟ್ಟೆ ಕಿಚ್ಚಿಲ್ಲ.
ಅಲ್ಲ, ಟೈಮ್ ಆಗಿ ಐದು ದಿನ ಐದು ದಿನ ಆಗಿರ್ಬೋದು ಈಗ.
ಅವ್ರು ಹೇಳ್ತಾರೆ ಹೊಟ್ಟೆ ಕಿಚ್ಚಲ್ಲ, ಪೈಪ್ ಹಾಕಿದ್ದಾರೆ ಸರ್.
ಆದ್ರೂ ಕೂಡ ಅಂದರೆ ಈ ಪೈಪ್ ಹಾಕಿದ್ರೆ ಪೈಪ್ ಹಾಕಿದಾರಲ್ಲ ಈಗ.
ಈಗ ಜಸ್ಟ್ ನೀವು ಬಂದು ನೋಡಿ, ಈಗ ನೀರ್ ನಿಂತಿದೆ, ಪುನಃ ಸೊಳ್ಳೆ ತುಂಬಾ ಬರ್ತಾ ಇದೆ. ಒಂದದು. ಇನ್ನೊಂದು, ನಾವು ಪಕ್ಕದಲ್ಲಿದ್ದೀವಿ. ನಾನು ಅಪ್ಲಿಕೇಶನ್ ಕೊಟ್ಟಿರೋದು ನಮ್ಮ ಮನೆಗೆ. ವಾಯ್ದು ಅವ್ರ ಟೈಮಲ್ಲಿ ಅವ್ರ ರಿಕ್ವೆಸ್ಟ್ ಮೇಲೆಗೆ ರಫೀಕ್ ಹೋಟೆಲ್ ಅವರು ಮತ್ತೆ ಕೌಸರ್ ಮನೆಯವರು ಮತ್ತೆ ಅವರು ಕೆಳಗಡೆ ಗುರುಗಳ ಮನೆಯವರು, ಅವ್ರ ಮನೆ ಗುರುಗಳ ಮನೆ ಮುಚ್ಚುತ್ತೆ ಅಂತ ಅವ್ರ ರಿಕ್ವೆಸ್ಟ್ ಮೇರೆಗೆ ನಮ್ಮ ಮನೆ ಎದುರಿಗೆ ನಮ್ಮ ಅಂಗಳದಲ್ಲಿ ನಿಮ್ಮ ನೀವು ಹಿಂದೂಗಳಾದ್ರೆ ಕೊಡಲ್ಲ ವಾಸ್ತು ಗಿಸ್ತು ಅಂತ ನೋಡ್ತೀರಾ, ನಾವು ಮಾನವತೆ ದೃಷ್ಟಿಯಿಂದ ಫಾರೂಕ್ ಅವ್ರು ಕೊಡಲ್ಲ ಅಂದ್ರು. ನಮ್ಮ ಮನೆ ಎದುರಿಗೆ ಸುಮಾರು ಮೂರಡಿ ಜಾಗ ನಾವು ಬಿಟ್ಕೊಟ್ಟು ಪೈಪ್ ಹಾಕ್ಸಿದ್ವಿ. ಈಗ ಇವರು ಒಳ ಜಗಳದಲ್ಲಿ ರಫೀಕ್ ಮನೆ ಆ ರೋಡಿಂದ ಬರೋ ನೀರೆಲ್ಲ ನಮ್ಮ ಕಡೆ ಬರುತ್ತೆ, ಅಲ್ಲಿ ನಮ್ದು ಟಾಯ್ಲೆಟ್ ಇದು ತುಂಬಿಟ್ಟು ಮನೆ ಒಳಗೆ ನೀರು ಬರುತ್ತೆ. ಅದನ್ನ ನಾನು ನಿಮಗೆ ಅಪ್ಲಿಕೇಶನ್ ಕೊಟ್ಟಿದ್ದೀನಿ. ಇದು ನಾವು ನಾವು ಮಾತಾಡಿ ಪರಿಸ್ಥಿತಿ ಹದಗೆಡಬಾರ್ದು, ನಿಷ್ಠುರ ಆಗ್ಬಾರ್ದು, ಜಗಳ ಆಗ್ಬಾರ್ದು, ನಾವು ಒಂದೇ ಊರ್ನವರು ಅನ್ನೋ ಕಾರಣಕ್ಕೆ ನಿಮಗೆ ಅಧಿಕಾರಿಗಳಿಗೆ ನಾವು ಅಧಿಕಾರ ಕೊಟ್ಬಿಡ್ತೀವಿ, ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತೀವಿ, ನೀವು ಅದನ್ನ ಬಂದು ಸಮಾಧಾನದಲ್ಲಿ ಹೇಳ್ಬೋದು. ಯಾಕಂದ್ರೆ ಅವರಿಗೆ ಎಜುಕೇಶನ್ ಇದೆ, ಅವರು ನೀವು ಸಮಜಾಯಿಸಿ ಹೇಳ್ದಿದ್ರೆ ಇನ್ಯಾರು ಆಕ್ಷನ್ ತಗೊಳ್ಳೋರು ಇದ್ದಾರೆ, ಅವ್ರು ಬಂದು ಅಧಿಕಾರ ಓದಿ ಇರೋರು ಇದ್ದಾರೆ, ಅವ್ರನ್ನ ಬಂದು ಅವ್ರಿಗೆ ಹೇಳ್ಬೇಕು. ನಾವು ಜಗಳ ಮಾಡಿ ಸಮಾಧಾನ ಹಾಳು ಮಾಡಿ ಅಂತ ನಾವು ಹೇಳಲ್ಲ. ಈಗ ಚರಂಡಿ ನೋಡಿ, ಅವರು ಮನೆ ತೆಗೆಯುವಾಗ ಎಲ್ಲ ಬ್ಲಾಕ್ ಮಾಡಿಟ್ಟಿದ್ದಾರೆ. ಬೇಲಿ ಸೈಡಿಂದ ಒಳಗಿಂದ ಬಂದು ನಮ್ಮ ಅಂಗಳದಲ್ಲಿ ನೀ ಕೆರೆ ತರ ನೀರು ನಿಲ್ಲುತ್ತೆ. ನಾನು ಅಪ್ಲಿಕೇಶನ್ ಕೊಟ್ಟಾಗ ತುಂಬಾ ಮಳೆ ಇತ್ತು, ಈಗ ಮಳೆ ನಿಂತು ಹೋಗಿದೆ, ಪ್ರಾಬ್ಲಮ್ ಅದಾಗೆ ಅದರಷ್ಟಾಗೆ ಬಿಟ್ಟು ಹೋಗಿದೆ. ಹಾಗಾಗ್ಬಾರ್ದು. ಅವರಿಗೇನು ಅವರೇನು ಅನಾನುಕೂಲ ಇರೋರಂತಲ್ಲ, ಒಂದು ಚಪ್ಪಡಿ ತಂದು ಹಾಕುವಷ್ಟು ಅವ್ರಿಗೆ ಕೆಪಾಸಿಟಿ ಇದೆ, ಅವ್ರಿಗೆ ಹಠ ಇದೆ ಅಷ್ಟೇ. ನಿಮ್ಮ ಅಧಿಕಾರ ದುರುಪಯೋಗ ಆಗ್ತಾ ಇದೆ. ಇದ್ರ ಮೊದಲು ಅವ್ರು ಕಾಫಿ ಪಲ್ಪರ್ ಮಾಡಿ ಹಾಕ್ತಿದ್ರು. ಅವಾಗ ಇಲ್ಲಿ ಬಿಜೆಪಿ ಇವರಿದ್ರು, ಮೋಹನ್ ಅವರು.
ಆಶ್ರಯ ನಿವೇಶನ ಅಂತಂತೇಳಿ ನೋಡಿ, ಫಲಾನುಭವಿಗಳು ಇಲ್ಲೇ ಇದ್ದಾರೆ ಸರ್. ಯಾಕೆ ಅಂತಂದ್ರೆ ನಿನ್ನೆ ನಾವು ವಾರ್ಡ್ ಸಭೆ ಮಾಡೋದು ಮಾಲ್ಗೋಡಲ್ಲಿ. ಅಲ್ಲಿ ಬಂದಿದ್ದು ಪ್ರಶ್ನೆ ಏನು ಅಂತಂದ್ರೆ, ನಿವೇಶನ ನಿವೇಶನ ರಹಿತರಿಗೆ ನೀವು ವಸತಿ ಯೋಜನೆ ಕೊಡಲಿಕ್ಕೆ ಏನು ಮಾಡಿದಿರಿ ಗ್ರಾಮ ಪಂಚಾಯತಿಯಿಂದ? ಸೊ ಇಲ್ಲಿ ಏನಾಗಿದೆ ಅಂತಂದ್ರೆ, ಐದು ಎಕರೆ ಜಮೀನು ನಮಗೆ ಮಂಜೂರಾಗಿದೆ, ಪಂಚಾಯತಿ ಹೆಸರಿಗೆ ಪಹಣಿ ಬಂದಿದೆ. ನಿನ್ನೆ ಹೇಳಿದ್ದೀನಿ, ಮತ್ತೆ ರಿಪೀಟ್ ಮಾಡ್ತಾ ಇದ್ದೀನಿ. ಮರಗಳನ್ನ ನೀವು ಹೇಳಿದ್ರಿ, ನಾವು ಅವಾಗ ಅಳತೆ ಮಾಡುದು ಐನೂರ ಇಪ್ಪತ್ತೈದು ಮರ ಇದೆ ಅಂತ ಸರ್ಕಾರಕ್ಕೆ ಇದು ಮಾಡಿದ್ದೀವಿ. ಅದು ಸೆಕ್ಷನ್ ಫೋರ್ ಅಲ್ಲಿ ಇದೆ ಅಂತೇಳಿ ಅವ್ರು ಯಾರೋ ಹೇಳಿದಾರಂತೆ, ಅದು ನಮಗೆ ಸ್ಯಾಂಕ್ಷನ್ ಆಗಿದೆ, ಅಲ್ಲಿ ಮನೆಗಳನ್ನ ಕಟ್ಬೋದು, ಸೈಟ್ ಮಾಡ್ಬೋದು ಅಂತ. ಆ ಸೈಟ್ ಮಾಡಲಿಕ್ಕೆ ಈಗ ಪ್ರಸ್ತುತ ಈಗ ಇರುವಂತ ಪರಿಸ್ಥಿತಿಯಲ್ಲಿ ಗ್ರಾಮ ಪಂಚಾಯತಿಯಿಂದ ಆ ಕೆಲಸ ಮಾಡಲಿಕ್ಕೆ ಸಾಧ್ಯ ಇದೆಯೋ ಇಲ್ವೋ ಅನ್ನೋದನ್ನ ಹೇಳಿ ಸರ್. ಸಾರ್ವಜನಿಕ
ಹೇಳ್ತೀನಿ ಕೇಳಿ. ಅದು ಈಗೇನು ಐದು ಎಕರೆ ಗುರುತು ಮಾಡಿದಾರಲ್ಲ, ಅದು ಸರ್ವೆ ನಂಬರ್ ಬಂದ್ಬಿಟ್ಟು ನಲವತ್ತೆಂಟು, ಸೆಕ್ಷನ್ ಫೋರ್, ನಲವತ್ತೇಳಲ್ಲ, ನಿನ್ನೆ ಒಂದು ವಿಡಿಯೋದಲ್ಲಿ ನೋಡಿದೆ, ನಲವತ್ತೆಂಟು ಸರ್ವೆ ನಂಬರ್ ನಲವತ್ತೆಂಟು ತಂಗ್ಳು ಮನೆ ಸೆಕ್ಷನ್ ಫೋರ್ ಅಂತೇಳಿ ಬ್ಲಾಕ್ ಮಾಡಿದ್ದಾರೆ. ನಾಲ್ಕು ಬ್ಲಾಕ್, ಒಂದು ಈಶ್ವರ ದೇವಸ್ಥಾನದ ಹತ್ರ ಒಂದು ಬ್ಲಾಕು, ತಂಗ್ಳು ಮನೇಲಿ ಇರ್ತಕ್ಕಂಥದ್ದು ಬ್ಲಾಕು. ಅದನ್ನ ಬಿಟ್ರೆ ನಮ್ಮಲ್ಲಿ ಈಗ ನಾವು ಮಾಲ್ಗೋಡ ಲೆಫ್ಟಿಗೆ ಹೋಗ್ತೀವಲ್ಲ, ಸರ್ವೆ ನಂಬರ್ ನಲವತ್ತೇಳು ನಲವತ್ತೆಂಟು ಅಂತ ಬರ್ತದೆ. ನಲವತ್ತೆಂಟರಲ್ಲಿ ಇದು ಐದು ಎಕರೆನ ಗುರುತು ಮಾಡಿದೆ. ನಾನು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಫಸ್ಟಿಗೆ ನಾನು ಬಂದಾಗ ಈಗ ವೈದ್ಯವರು ಅಧ್ಯಕ್ಷರಿದ್ರು, ಅವಾಗ ನನಗೆ ಇದ್ರ ಬಗ್ಗೆ ಮಾಹಿತಿನ ತಿಳಿಸಿ ಅಂತ. ಇದು ನನ್ನ ಬರೋಕ್ಕಿಂತ ಮುಂಚೆ ಹಿಂದೆ ಇರ್ತಕ್ಕಂಥ ಸುಂದರೇಶ್ ಫಾರೆಸ್ಟ್ ಅವರು ಅದ್ರ ಸುತ್ತ ಟ್ರೆಂಚ್ ಅನ್ನ ಹೊಡೆಸಿ ಅದನ್ನ ಏನಿದೆ ಆ ಮರಗಳದ್ದು ಏನಿದೆ ಅಳತೆ ಪಟ್ಟಿನಾಲೆ ಮಾಡಿ ಸರ್ಕಾರಕ್ಕೆ ಒಂದು ಕೊಟ್ಬಿಟ್ಟಿದ್ರು ರಿಪೋರ್ಟ್ನ. ಬಟ್ ಇದನ್ನ ಮತ್ತೆ ಮರುಪರಿಶೀಲಿಸಿ ಅಂತ ಮತ್ತೆ ನನಗೆ ಬಂದಾದ್ಮೇಲೆ ನಾನು ಅದನ್ನ ಇವ್ರನ್ನ ಸರ್ಗಳನ್ನ ಕರ್ಕೊಂಡೋಗಿ, ಇವರು ಸಹಿತ ಗಡಿ ಗುರ್ತು ಮಾಡಿರ್ಲಿಲ್ಲ, ಗಡಿ ಗುರ್ತು ಮಾಡಿಸ್ಬಿಟ್ಟು ಕಂದಾಯ ಇಲಾಖೆಯವ್ರನ್ನ ಕರೆಸಿ ಮತ್ತೆ ಮರಗಳ ಎಣ್ತಿ ಎಣಿಕೆ ಪಟ್ಟಿ ಮಾಡಾದ್ಮೇಲೆ ಇವರು ಸಹಿತ ಹೋಗಿ ಗ್ರಾಮ ಪಂಚಾಯತಿ ವತಿಯಿಂದನೂ ಸಹಿತ ಆ ಮರಗಳನ್ನ ಕ್ರಾಸ್ ಚೆಕ್ ಮಾಡಿದ್ರು. ನಾವಿರೋದನ್ನ ರಿಪೋರ್ಟ್ ಅನ್ನ ನಾವು ಕೊಟ್ವಿ. ಅದಾದ್ಮೇಲೆ ಎರಡು ಗ್ರಾಮ ಪಂಚಾಯತಿಯಲ್ಲಿ ಏನೋ ಇವರು ಒಂದ್ ಎರಡ್ ಮೂರ್ ಸಲ ಇದೇ ರೀತಿ ಮೀಟಿಂಗ್ ಅಲ್ಲಿ ಅದನ್ನ ಈಗ ಸೆಕ್ಷನ್ ಫೋರ್ ಅಲ್ಲಿ ಇರ್ತಕ್ಕಂಥದ್ದು ಏನಂತಂದ್ರೆ ಸೆಕ್ಷನ್ ಫೋರ್ ಒನ್ ಇಂದ ಮುಂದಕ್ಕೆ ಸೆಕ್ಷನ್ ಸೆವೆಂಟೀನ್ ಆದ್ಮೇಲೆ ಅದು ಪೂರ್ತಿ ಮೀಸಲು ಅರಣ್ಯ ಅಂತ ಬರ್ತದೆ. ಸೆಕ್ಷನ್ ಸೆವೆಂಟೀನ್ ಆಗೋದಕ್ಕಿಂತ ಮುಂಚೆ ಏನ್ ಸೆಕ್ಷನ್ ಫೋರ್ ಇಂದ ಹಿಡಿದು ಸೆಕ್ಷನ್ ಸೆವೆಂಟೀನ್ ವರ್ಗುನು ಸಹಿತ ಅದೊಂದು ಪ್ರೊಸೀಜರ್ ಇರ್ತದೆ. ನಾವ್ ಯಾರೇ ನಮ್ಮ ಕ್ಲೈಮ್ಸ್ಗಳು ಅಂದ್ರೆ ಇದು ನಮಗೆ ಇಂತಿಂತದಕ್ಕೆ ಬೇಕು, ಅಥವಾ ಒಂದು ಸ್ಮಶಾನಕ್ಕೆ, ಅಥವಾ ದೇವಸ್ಥಾನಗಳಿಗೆ, ಅಥವಾ ನಂದು ಇಷ್ಟು ವರ್ಷದಿಂದ ನಾವ್ ಇಲ್ಲಿದ್ವಿ, ನಮ್ಮವೆಲ್ಲ ಈ ತರ ದಾಖಲಾತಿಗಳಿದೆ ಅಂತೇಳಿ ನೀವು ಕಡೂರ್ ಫಾರೆಸ್ಟ್ ಸೆಟಲ್ಮೆಂಟ್ ಆಫೀಸರ್ ಅಂತ ಹೇಳ್ತಾರೆ, ಅವರು ಕಡೂರಲ್ಲಿ ಇರ್ತಾರೆ. ಅವರು ಫಾರೆಸ್ಟ್ ಸೆಟಲ್ಮೆಂಟ್ ಆಫೀಸರ್ ಅಂತಕ್ಕಂಥವ್ರು ಅಸಿಸ್ಟೆಂಟ್ ಕಮಿಷನರ್ ಆಗಿರ್ತಾರೆ. ಅಂದ್ರೆ ಅವರು ಅರಣ್ಯ ಇಲಾಖೆಯಿಂದ ನೇಮಿಸಲ್ಪಟ್ಟಿರ್ತಾರೆ. ಬಟ್ ಅವರು ಅರಣ್ಯ ಇಲಾಖೆ ಅಧಿಕಾರಿ ಅಂದ್ರೆ ಎ ಸಿ ಅಂದ್ರೆ ಕಂದಾಯ ಇಲಾಖೆಯಲ್ಲಿ ಎ ಸಿ ಆಗಿ ಯಾರು ರಿಟೈರ್ಡ್ ಆಗಿರ್ತಾರಲ್ಲ ಅವ್ರನ್ನ ಅವ್ರು ಮಾಡಿರ್ತಾರೆ. ಅವರು ನೀವೇನ್ ಈ ಕ್ಲೈಮ್ಸ್ ಅನ್ನ ಕೊಡ್ತೀರಾ, ನೀವೇನಿದೆ ಇದನ್ನ ಬಿಡ್ಬೋದು ಅಂತೆಲ್ಲ ಬಂತು ಅಂತಂತಂದ್ರೆ ಅವರು ಒಂದು ಡಿ ಎಫ್ ಅವರು ಮತ್ತೆ ಇದನ್ನ ಮಾಡಿ, ಅಂದ್ರೆ ಈಗ ಒಂದು ಸೆಕ್ಷನ್ ಫೋರ್ ಅನೌನ್ಸ್ ಮಾಡ್ಬೇಕಾದ್ರೆ ನೂರ್ ಎಕರೆ ಅಂತ ಇರುತ್ತೆ ಅಂತ ಇಟ್ಕೊಳ್ಳಿ, ಅದ್ರಲ್ಲಿ ಇಷ್ಟು ಎಕರೆ ಬಿಡ್ಬೋದು ನಾವು ಅಂತೇಳಿ ಅದು ಅವರು ಮತ್ತೆ ಡಿ ಎಫ್ ಎಸ್ ಇದು ಮಾಡಿದ್ರೆ ಅದನ್ನ ಬಿಡೋ ಅಂತ ಚಾನ್ಸಸ್ ಇರುತ್ತೆ. ಅದು ಪ್ರೊಸೀಜರ್ಗೆ ಇವರು ಆಲೆ ನಿಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಅದು ಕಡೂರಿಗೆ ಕೊಟ್ಟಿರೋದು ಇದೆ. ಮತ್ತೆ ತುಂಬಾ ಜನ ಈಗ ಸೆಕ್ಷನ್ ಫೋರ್ ಅಲ್ಲಿ ಇರ್ತಕ್ಕಂಥವ್ರು ಅರ್ಜಿ ಹಾಕಿದ್ದು ಇದೆ. ಅವ್ರು ಅರ್ಜಿ ಹಾಕಿದಕ್ಕೆ ಅಲ್ಲಿಂದ ಬಂದಂತ ಎಂಡೋಸ್ಮೆಂಟ್ಗಳನ್ನು ಸಹಿತ ನಾವು ಮನ್ ಮನೆಗೆ ಬಂದು ತಲುಪಿಸಿದೀವಿ ಕೊಟ್ಟು, ಮತ್ತೆ ಗ್ರಾಮ ಪಂಚಾಯತಿ ಸಹಿತ ಬಂದಿದೆ. ನೀವು ಅದು ಕಡೂರ್ ಫಾರೆಸ್ಟ್ ಸೆಟಲ್ಮೆಂಟ್ ಆಫೀಸರ್ ಹತ್ರ ಅದನ್ನ ಮಾಡ್ಕೊಂಡ್ರೆ ಅದು ನಿಮ್ ಪರವಾಗಿ ಬಂತು ಅಂತಂತಂದ್ರೆ ಮುಂದಿನ ಏನ್ ಮರಗಳದ್ದು ಏನಿದೆ ಅದು ನಮ್ ಡಿ ಎಫ್ ಅವ್ರ ಪರ್ಮಿಷನ್ ಕೊಟ್ಟು ನಾವು ಅದನ್ನ ಇದು ಮಾಡ್ತೀವಿ. ಇರ್ತಕ್ಕಂಥದ್ದು ಪ್ರೊಸೀಜರ್ ಇಷ್ಟಿದೆ, ಆಯ್ತಾ. ನೀವು ಇದ್ರ ಬಗ್ಗೆ ನೀವು ಅರ್ಜಿ ಸಲ್ಲಿಸಿದಾರೆ ಅನ್ನೋದಕ್ಕೆ ಕಡೂರಿಗೆ ಇವ್ರ ಹತ್ರ ಆಲ್ರೆಡಿ ನಮಗೂ ತೋರಿಸಿದಾರೆ, ಇವ್ರ ಹತ್ರ ಯಾವ್ಯಾವ ಸಲ್ಲಿಸಿದಾರೆ ಅನ್ನೋದು ಸಹಿತ ಇದಿದೆ. ಅದಲ್ಲಿ ಕಡೂರಿಂದ ಪರ್ಮಿಷನ್ ಬಂತು ಅಂತಂತಂದ್ರೆ ನೀವು ಮುಂದಕ್ಕೆ ಇದು ಮಾಡ್ಬೋದು.
ನಿನ್ನೆ ಮಾಲ್ಗೋಡಲ್ಲಿ ವಾರ್ಡ್ ಸಭೆಯಲ್ಲಿ ಕೇಳಿರೋ ಪ್ರಶ್ನೆಗೆ ಉತ್ತರ ಸಿಕ್ತು ಅಂತ ಅನ್ಕೊಳ್ತೀನಿ ನಾನು.
ಅಪ್ಪಿ.
ನಿವೇಶನ ರಹಿತರದ್ದು ಸೈಟ್ ಐದು ಐದು ಎಕರೆದು ಏನ್ ಮಾಡಿದ್ದೀರಿ ಅಂತೇಳಿ ಕೇಳಿದೆ ನಾನು.
ಅಂದ್ರೆ ಅದನ್ನ ಮೀಸಲು ಅರಣ್ಯ ಆಗಿಲ್ಲ. ಮೀಸಲು ಅರಣ್ಯ ಆಗ್ಬೇಕು ಅಂದ್ರೆ ಸೆಕ್ಷನ್ ಸೆವೆಂಟೀನ್ ಆಗ್ಬೇಕು. ಈಗಿನ ಸೆಕ್ಷನ್ ಫೋರ್ ಒನ್ ಆಗಿರೋದಷ್ಟೇ. ಇನ್ನು ಐದು ಆರು ಏಳು ಎಂಟು ಈ ತರ ಇರುತ್ತೆ. ಅಪ್ ಟು ಸೆಕ್ಷನ್ ಸೆವೆಂಟೀನ್ ನಿಮ್ಮ ಯಾವೂ ಸಹಿತ ಕ್ಲೈಮ್ಸ್ ಇಲ್ಲ ಅಂದಾಗ ಅದು ಇದಕ್ಕೆ ಈ ಇದರಲ್ಲಿ ಯಾರ್ದು ಸಹಿತ ಕ್ಲೈಮ್ಸ್ ಇಲ್ಲ ಅಂತೇಳಿ ಮೀಸಲು. ನಿಮ್ದೆಲ್ಲ ಕ್ಲೈಮ್ಸ್ ಇದೆ, ಇವ್ರಿಗೆ ಕೊಟ್ಟಿದ್ದಾರೆ ಅಂದಾಗ ಬೇಕಾದ್ರೆ ಇನ್ನೊಂದ್ಸಲಿ ನೀವು ಹೋಗಿ ಸರ್ ಅವ್ರನ್ನ ಇದನ್ನ ಮಾಡ್ಕೊಂಬಂದ್ರೆ ಏನಿದೆ ಅದು ಬಿಡ್ಬೋದು ಅಂತ ಆಪ್ಷನ್ಸ್ ಇದೆ. ಬಂತು ಅಂತಂದ್ರೆ ಅದು ನಿಮಗೆ ಸಿಗುತ್ತೆ. ಅರ್ಜಿಯನ್ನ ಸಲ್ಲಿಸಿರೋದಂತೂ ನಾವು ಯಾಕೆಂತಂದ್ರೆ ಹೋದ್ಸಲಿ ಗ್ರಾಮ ಸಭೆ ಆದಾಗ್ಲೂ ಅದ್ರ ಹಿಂದಿನ ಸಲಿನೂ ಆದಾಗ್ಲೂ ಸಹಿತ ನಾವು ಪ್ರೊಸೀಡಿಂಗ್ಸ್ ಅಲ್ಲಿ ನಾವು ನೋಡಿದ್ವಿ ಅರ್ಜಿಗಳನ್ನ.
ಅಂತ ಹೇಳಿ ಸಾಮಾಜಿಕ ಕಾರ್ಯಕರ್ತರವರು ಸಮಾಜಕ್ಕೋಸ್ಕರ ಕೆಲಸ ಮಾಡ್ತಾ ಇರ್ತಾರೆ.
ನೀವೇನು ಮಾಡ್ಲಿಕ್ಕೆ ಆಗಲ್ಲ, ಅಲ್ಲಿ ಕಂಪನಿಯನ್ನು ಬರಬೇಕಲ್ಲ.
ಮತ್ತೆ ಯಾವುದೋ ಒಂದು ಪಾರ್ಟಿಗೆ ಗುರುತು ಮಾಡ್ಕೊಂಡಿದ್ರು ಕೂಡ ಸಾರ್ವಜನಿಕ ಕೆಲಸಗಳಲ್ಲಿ ಭಾರಿ ಹಿತಾಸಕ್ತಿ ವಹಿಸ್ತಾರೆ. ನಮ್ಮ ಗುರುಗಳು ಕೂಡ ಹೌದು. ಕಸ್ತೂರಿ ರಂಗನ ವರದಿ ವಿಚಾರವಾಗಿ ಇಡೀ ಒಕ್ಕೊರಲಿನ ಒಂದು ನಿರ್ಣಯನ ಗ್ರಾಮ ಪಂಚಾಯತಿ ವತಿಯಿಂದ ತಗೊಳ್ಬೇಕು.
ಅಲ್ಲಿ ಹುಡುಗನ ಕಳಿಸಿ ಡ್ರೈವರ್ನ ಕಾರ್ ಕೊಟ್ಟು ಪಾತ್ರೆ ಹಾಕಿ ಕಳಿಸ್ತೀರಾ?
ಮತ್ತೆ ವೈಯಕ್ತಿಕವಾಗಿ ಅಂದ್ರೆ ನನಗೆ ಬಂದಿರುವಂತ ಪ್ರಾಬ್ಲಮ್ ಅನ್ನ ಸರ್ಕಾರದ ಮಟ್ಟಕ್ಕೆ ಹೋಗ್ಬೇಕು, ಕೋರ್ಟ್ ಮಟ್ಟಕ್ಕೆ ಹೋಗ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಒಂದು ಸರ್ಕ್ಯುಲರ್ ಅನ್ನ ಅಥವಾ ಒಂದು ಅರ್ಜಿಯನ್ನ ಚೂರು ಬಂದ್ ಮಾಡಿ ರೆಡಿ ಮಾಡ್ಕೊಂಡು ಅವರೇ ಸ್ವಂತ ಖರ್ಚಲ್ಲಿ ರೆಡಿ ಮಾಡಿಕೊಂಡು ಒಂದು ಸಮಿತಿ ಮಾಡಿಕೊಂಡು ಅದಕ್ಕೋಸ್ಕರ ಪ್ರಯತ್ನ ಪಡ್ತಿದ್ದಾರೆ.
ಇದಾವಪ್ಪ ಎಲ್ಲ. ಸ್ಟೀಲ್ ಬಾಕ್ಸ್ ಅನ್ನ ರೈ ಗೀ ರೈಸು, ಮಟನ್ ಕುರ್ಮಾ, ಚಿಕನ್ ಕುರ್ಮದ್ದು ಇಲ್ಲವೇ ಅಲ್ಲೇ ಇದಾವೆ.
ಅದಕ್ಕೆ ಸಾರ್ವಜನಿಕವಾಗಿ ನಾವೆಲ್ಲರೂ ಇಂಡಿವಿಜುವಲ್ ಆಗಿ ಒಂದೊಂದು ಸಿಗ್ನೇಚರ್ ಮಾಡೋದು, ಫಾರ್ಮಿಗೆ ಸೈನ್ ಹಾಕೊಡ್ಬೇಕು ಅಂತ ಹೇಳಿ ಒಂದು ನಾಲ್ಕು ವಿಚಾರಗಳನ್ನ ಮಂಡನೆ ಮಾಡಿ ಅವ್ರ ವಿಚಾರಣೆ ಮಾಡಿದ್ರು.
ಅಧ್ಯಕ್ಷರೇ, ಎಲ್ಲ ಸದಸ್ಯರೇ ಹಾಗೂ ಎಲ್ಲ ಮಾಗುಂಡಿಯ ನಾಗರಿಕ ಬಂಧುಗಳೇ, ನಾನೀಗ ಆ್ಯಕ್ಚುಲಿ ಇವತ್ತು ಬಂದಿದ್ದೇನೆಂದರೆ ಇಲ್ಲಿ ಗ್ರಾಮ ಸಭೆ ಇದು ವಿಶೇಷ ಗ್ರಾಮ ಸಭೆ ಅಂತ ತಿಳ್ಕೊಂಡು ಬಂದಿದ್ದು, ಮಾಮೂಲಿ ಗ್ರಾಮ ಸಭೆ ಅಂತ ತಿಳ್ಕೊಂಡು ಬಂದಿಲ್ಲ. ಯಾಕಂದರೆ ಚಿಕ್ಕಮಗಳೂರು ಜಿಲ್ಲೆಯ ಐದು ತಾಲೂಕುಗಳಲ್ಲಿ ಎಲ್ಲ ಗ್ರಾಮ ಪಂಚಾಯಿತಿಯವರು ಈ ಕಸ್ತೂರಿ ರಂಗನ್ ವರದಿಯನ್ನು ವಿರೋಧ ಮಾಡಲಿಕ್ಕೋಸ್ಕರ ವಿಶೇಷ ಗ್ರಾಮ ಸಭೆಯನ್ನು ಕರೀತಿದ್ದಾರೆ. ನಿಮಗೆಲ್ಲ ಪೇಪರಲ್ಲಿ ನೋಡಿರ್ಬೋದು, ಎಲ್ಲ ಕೊಪ್ಪ ತಾಲೂಕಲ್ಲಿ ಕರೆದ್ರು, ಮೂಡಿಗೆರೆ ತಾಲೂಕಲ್ಲಿ ಕರೆದ್ರು, ಎಲ್ಲ ಕಡೆಯೂ ಕರೆದ್ರು, ನಾಳೆ ಬಾಳೆಹೊನ್ನೂರಲ್ಲಿ ಕರೆದಿದ್ದಾರೆ. ಒಂದೇ ವಿಷಯ ಅಲ್ಲಿ, ಈ ಬೇರೆ ಯಾವುದೇ ವಿಷಯಗಳನ್ನು ಚರ್ಚೆ ಮಾಡಲಿಕ್ಕೆ ಇಲ್ಲ ಅಲ್ಲಿ, ಕೇವಲ ವಿಶೇಷ ಗ್ರಾಮ ಸಭೆ. ನಾನು ಅದೇ ರೀತಿ ಇದು ಕಸ್ತೂರಿ ರಂಗನ್ ವರದಿಯ ವಿರೋಧ ಮಾಡಲಿಕ್ಕೆ ವಿಶೇಷ ಗ್ರಾಮ ಸಭೆ ಅಂತ ತಿಳ್ಕೊಂಡು ಇಲ್ಲಿಗೆ ಬಂದೆ. ಬಹುಶಃ ಕಸ್ತೂರಿ ರಂಗನ್ ವರದಿಯ ಬಗ್ಗೆ ಸ್ಥೂಲವಾದಂಥ ಹೆಚ್ಚಿನ ಮಾಹಿತಿ ನಿಮಗೆಲ್ಲ ತಿಳಿದಿರ್ಲಿಕ್ಕಿಲ್ಲ. ಇವತ್ತೇನು ನೀವು ಇಲ್ಲಿ ಬಹಳಷ್ಟು ಸಮಸ್ಯೆಗಳನ್ನು ಹೇಳಿದಿರಿ, ಆ ಸಮಸ್ಯೆಗಳಿಗಿಂತಲೂ ಬಹಳ ಗಂಭೀರವಾದಂಥ ಸಮಸ್ಯೆ ಕಸ್ತೂರಿ ರಂಗನ್ ವರದಿಯಲ್ಲಿದೆ ಅನ್ನುವಂಥದ್ದನ್ನು ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂದರೆ ಎರಡು ಸಾವಿರದ ಹತ್ತರಿಂದ ಇದು ನಡೀತಾ ಇದೆ. ಎರಡು ಸಾವಿರದ ಹತ್ತರಲ್ಲಿ ಮಾಧವ ಗಾಡ್ಗೀಳ್ ವರದಿಯನ್ನು ಮಾಡಿದರು, ಜನ ವಿರೋಧ ಮಾಡಿದರು ಅಂತ ಹೇಳಿ ಪ್ರೊಟೆಸ್ಟ್ ಮಾಡಿ ಅದನ್ನು ಮಾಡಿಫೈ ಮಾಡಲಿಕ್ಕೆ ಕಸ್ತೂರಿ ರಂಗನ್ ವರದಿಯನ್ನು ಮಾಡಿದರು. ಕಸ್ತೂರಿ ರಂಗನ್ ವರದಿ ಏನು ಮಾಡಿದರು ಅಂದರೆ ಸೆಟ್ಲೈಟ್ ಸರ್ವೆ ಮಾಡಿದರು. ನಿಮ್ಮ ಕಾಫಿ ತೋಟವನ್ನು, ಅಡಿಕೆ ತೋಟವನ್ನು, ಗಾರ್ಡನನ್ನು ಸಹ ಹಸಿರು ಕಾಣ್ತು ಅದರಲ್ಲಿ, ಅದೆಲ್ಲ ಕಾಡು ಅಂತ ಹೇಳಿ ತಿಳ್ಕೊಂಡು ಆ ಅಷ್ಟು ಕಾಡನ್ನು ಸಹ ನಾವು ನೋಟಿಫೈ ಮಾಡ್ತೀವಿ, ನೀವು ಆ ಜಾಗವನ್ನು ಬಿಡಬೇಕು ಅನ್ನುವಂಥ ಒಂದು ಅರ್ಥದಲ್ಲಿ ನೋಟಿಫಿಕೇಷನ್ನ ಇಶ್ಯೂ ಮಾಡಿದ್ದಾರೆ. ಇದುವರೆಗೆ ಐದು ಸಲ ನೋಟಿಫಿಕೇಶನ್ ಇಶ್ಯೂ ಮಾಡಿದ್ದಾರೆ ಎರಡು ಸಾವಿರದ ಹತ್ತರಿಂದ.
ಜನರ ಸತತ ವಿರೋಧದಿಂದಾಗಿ ಸ್ಟೇಟ್ ಗೌರ್ಮೆಂಟ್, ನಮ್ಮ ಎಲ್ಲ ಸ್ಟೇಟ್ ಗೌರ್ಮೆಂಟ್ಗಳು ಇದರ ವ್ಯಾಪ್ತಿಗೆ ಬರುವಂಥ ಆರು ಸ್ಟೇಟ್ ಗೌರ್ಮೆಂಟ್ಗಳು ಬರ್ತವೆ. ಎಲ್ಲ ಸ್ಟೇಟ್ ಗೌರ್ಮೆಂಟ್ಗಳು ಇದನ್ನು ರಿಜೆಕ್ಟ್ ಮಾಡಿದ್ರಿಂದಾಗಿ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಆಗಲಿಲ್ಲ. ಮೊನ್ನೆ ನಿಮಗೆ ವಯನಾಡು ದುರಂತ ಆಗಿದ್ದು ಗೊತ್ತಿದೆ. ಆವಾಗ ಮತ್ತೆ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಬಿತ್ತು. ಈ ಎನ್ ಜಿ ಒಗಳು ಅಂತ ಏನು ಕರೀತಾರೆ, ನಾನು ಅದ್ರ ಬಗ್ಗೆ ಸ್ಥೂಲವಾಗಿ ಹೇಳಲಿಕ್ಕೆ ಹೋಗೋದಿಲ್ಲ. ನಾನ್ ಗೌರ್ಮೆಂಟ್ ಆರ್ಗನೈಸೇಷನ್ಸ್ ಅಂತ ಏನು ಮಾಡ್ತಾ ಇದ್ದಾರೆ, ಅದರಲ್ಲಿ ಗೋವಾ ಫೌಂಡೇಶನ್ ಇರ್ಬೋದು, ವೆಸ್ಟ್ ಜರ್ಮನಿ ಫೌಂಡೇಶನ್ಸ್ ಇರ್ಬೋದು, ಅಮೆರಿಕನ್ ಫೌಂಡೇಶನ್ಸ್ ಇರ್ಬೋದು. ಅವ್ರು ಏನು ಹೇಳ್ತಾರೆ ಅಂದರೆ, ಗೋ ಗ್ಲೋಬಲ್ ವಾರ್ಮಿಂಗ್, ಜಾಗತಿಕ ತಾಪಮಾನ ಕಡಿಮೆ ಮಾಡಬೇಕಾದ್ರೆ ಇಂಡಿಯಾದ ಪಶ್ಚಿಮ ಘಟ್ಟಗಳಲ್ಲಿ ಸಂಪೂರ್ಣವಾಗಿ ಜನರಹಿತ ಮಾಡಿ ಅಲ್ಲಿ ಕಾಡನ್ನು ಬೆಳೆಸಬೇಕು. ಕಾಡು ಬೆಳೆಸಿದ್ರೆ ಜಾಗತಿಕ ತಾಪಮಾನ ಕಮ್ಮಿ ಮಾಡ್ಬೋದು ಅನ್ನೋ ಒಂದು ಉದ್ದೇಶದಿಂದ ಅದಕ್ಕೆ ಎಷ್ಟು ಬೇಕಾದ್ರೂ ನಾವು ದುಡ್ಡು ಕೊಡ್ತೀವಿ ಅಂತ ಹೇಳಿ ಕೊಡ್ತಾರೆ. ಸುಪ್ರೀಂ ಕೋರ್ಟಲ್ಲಿ ಕೇಸ್ ಹಾಕ್ತಾರೆ. ಅದಕ್ಕೋಸ್ಕರ ಒಂದು ಗ್ರೀನ್ ಬೆಂಚ್ ಅಂತೇಳಿ ಸುಪ್ರೀಂ ಕೋರ್ಟಲ್ಲಿ ಫಾರಂ ಮಾಡಿಸಿದ್ದಾರೆ. ಅಲ್ಲಿ ಸತತವಾಗಿ ಅವರು ಕೆಲಸವನ್ನು ಮಾಡ್ತಾರೆ. ಇವತ್ತೇನು ಒತ್ತುವರಿ ಏನು ಇದು ನಡೀತಾ ಇದೆ, ಬಹುಶಃ ಇದನ್ನು ತಿಳ್ಕೊಂಡಿರ್ಬೋದು, ಯಾವುದೇ ರಾಜಕಾರಣಿಗಳು ಮಾಡಿಸ್ತಾ ಇಲ್ಲ, ಯಾವುದೇ ಅಧಿಕಾರಿಗಳು ಮಾಡಿಸ್ತಾ ಇಲ್ಲ. ಇದರ ಹಿಂದೆ ಇರುವಂತಹದ್ದು ಎನ್ ಜಿ ಒಗಳು ಸತತವಾಗಿ ಹಸಿರು ಪೀಠಕ್ಕೆ ಒತ್ತಡ ಹಾಕ್ತಾ ಇರೋದ್ರಿಂದ. ಇವತ್ತು ಸ್ಟೇಟ್ ಗೌರ್ಮೆಂಟಿಗೆ ಎಷ್ಟು ಒತ್ತುವರಿಯನ್ನು ಖುಲ್ಲಾ ಮಾಡಿಲ್ಲ, ಅದರ ಮೇಲೆ ಎಕರೆಗೆ ಇಂತಿಷ್ಟು ಫೈನನ್ನು ಸುಪ್ರೀಂ ಕೋರ್ಟಿಗೆ ಸ್ಟೇಟ್ ಗೌರ್ಮೆಂಟ್ ಕಟ್ಟಬೇಕು. ಅರಣ್ಯ ಅಧಿಕಾರಿಗಳು ಅದನ್ನು ಬಿಡಿಸದೆ ಹೋದರೆ ಅವರ ಇನ್ಕ್ರಿಮೆಂಟ್ಗಳನ್ನು ಕಟ್ ಮಾಡಬೇಕು ಅನ್ನುವಂಥ ಒಂದು ಆದೇಶ ಸಹ ಸುಪ್ರೀಂ ಕೋರ್ಟಿಂದ ಬಂದಿದೆ. ಹಾಗಾಗಿ ಅವರುಗಳು ಸಹ ಎಲ್ಲ ಒತ್ತಡಕ್ಕೊಳಗಾಗಿದ್ದಾರೆ. ಇದನ್ನೆಲ್ಲ ಒತ್ತಡವನ್ನು ಹೇರ್ತಾ ಇರುವಂಥವರು ಎನ್ ಜಿ ಒಗಳು. ಅದೇ ಅದೇ ಪ್ರಕಾರ ಈ ಕಸ್ತೂರಿ ರಂಗನ್ ವರದಿ ಬಂದರೆ ಏನಾಗುತ್ತೆ ಅನ್ನುವಂಥದ್ದನ್ನು ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ನೀವು ಕೆರೆಕಟ್ಟೆಯನ್ನು ನೋಡ್ತಿದ್ದೀರಿ, ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ. ಅಲ್ಲಿ ಇವತ್ತು ಕೆರೆಕಟ್ಟೆಯಲ್ಲಿ ಯಾವ ಪರಿಸ್ಥಿತಿ ಇದೆಯೋ ಅದೇ ಪರಿಸ್ಥಿತಿ ಎಂಟೈರ್ ಮಲೆನಾಡಿಗೆ ಬರ್ತಾ ಇದೆ. ನಿಮಗೆ ಇವತ್ತು ನೀವು ಯಾವುದೋ ಟ್ಯಾಂಕ್ ಮಾಡಲಿಕ್ಕೆ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಅಡ್ಡಿ ಅಂತ ಹೇಳಿದ್ರಿ, ಜಲಜೀವನ್ ಮಿಷನ್ಗೆ ಎಲ್ಲ ಕಡೆಯೂ ಸಹ ಅಡ್ಡಿ ಆಗ್ತಾ ಇದೆ, ಅದು ಎಲ್ಲ ಕಡೆಯೂ ಬರ್ತಾ ಇದೆ. ಅದು ಮುಂದೆ ಫಾರ್ ನಿಮ್ಮ ಪಂಚಾಯತಿ ಅವರಿಗೆ ಯಾವುದೇ ಅಧಿಕಾರ ಇರುವುದಿಲ್ಲ. ಏನಿದ್ರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನೀವು ಅಧಿಕಾರವನ್ನು ತೆಗೆದುಕೊಳ್ಳ ತೆಗೆದುಕೊಳ್ಬೇಕಾಗುತ್ತೆ. ಕೆರೆಕಟ್ಟೆಯಲ್ಲಿ ನಿಮ್ಗೆ ಗೊತ್ತಿರಲಿ, ಒಂದು ದೂರವಾಣಿ ಕರೆ ಕನೆಕ್ಷನ್ ಕೊಡಲಿಕ್ಕೆ ಬಿಟ್ಟಿರಲಿಲ್ಲ, ಕೇಬಲ್ ಅಗಿಲಿಕ್ಕೆ ಬಿಟ್ಟಿರಲಿಲ್ಲ, ಇಲ್ಲಿ ನಿಮಗೆ ಅಗಿಲಿಕ್ಕೆ ಪರ್ಮಿಷನ್ ಇಲ್ಲ ಅಂತ. ಇವತ್ತು ನಿಮ್ಗೆ ಗೊತ್ತಿರ್ಬೋದು, ಕೆರೆಕಟ್ಟೆ ರೋಡನ್ನು ಅಗಲೀಕರಣ ಮಾಡಲಿಕ್ಕೆ ಅದಕ್ಕೆ ಪರ್ಮಿಷನ್ ಕೊಡೋದೇ ಇಲ್ಲ. ಯಾಕಂದರೆ ಅದು ಸಂಪೂರ್ಣವಾಗಿ ಇದು ಫಾರೆಸ್ಟಿಂದು ಇದಾಗುವಂಥದ್ದು. ಅದೇ ಸೇಮ್ ಕಂಡೀಷನು ಎಂಟೈರ್ ನಮ್ಮ ಮಲೆನಾಡಿಗೆ ಬರ್ತಾ ಇದೆ. ಅದಕ್ಕೋಸ್ಕರ ಇದನ್ನು ಸತತವಾಗಿ ಐದು ಸಲ ವಿರೋಧ ಮಾಡಿ ನಾವು ಅದನ್ನು ಹಿಮ್ಮೆಟ್ಟಿಸಿದ್ದೀವಿ. ಸ್ಟೇಟ್ ಗೌರ್ಮೆಂಟ್ ಸಹ ರಿಜೆಕ್ಟ್ ಮಾಡ್ತು. ಆದರೆ ಈಗ ಮತ್ತೆ ಆರನೇ ನೋಟಿಫಿಕೇಶನ್ ಮಾಡಿದ್ದಾರೆ. ಸೆಪ್ಟೆಂಬರ್ ಮೂವತ್ತು ಲಾಸ್ಟ್ ಡೇಟು. ಜನಗಳಿಂದ ಕರೆದಿದ್ದಾರೆ ಅಬ್ಜೆಕ್ಷನ್ಸನ್ನು. ಯಾರು? Minister of Forest and Environment ಅಂತೇಳಿ. ಅವರಿಗೆ ನಾವು ನಮ್ಮ ಅಬ್ಜೆಕ್ಷನ್ ಕಳಿಸ್ಬೇಕು. ರಾಜ್ಯ ಸರ್ಕಾರಕ್ಕೆ ನಾವು ಒತ್ತಡವನ್ನು ಹಾಕಬೇಕಾಗುತ್ತೆ. ನಿಮ್ಗೆ ಗೊತ್ತಿರ್ಬೋದು, ಪೇಪರಲ್ಲಿ ನೀವು ಓದಿರ್ಬೋದು, ಮೊನ್ನೆ ಅಷ್ಟೇ ಅರಣ್ಯ ಮಂತ್ರಿಗಳು ಎಲ್ಲ ನಮ್ಮ ಈ ಮಲೆನಾಡಿನ ಭಾಗದ ಎಲ್ಲ ಎಮ್ ಎಲ್ ಎಗಳನ್ನು, ಎಂ ಪಿಗಳನ್ನು ಮೀಟಿಂಗ್ ಕರೆದು ಚರ್ಚೆ ಮಾಡಿದ್ದಾರೆ. ಎಲ್ಲ ಎಮ್ ಎಗಳು ಎಮ್ ಎಲ್ ಎಗಳು ಸಹ ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ್ದಾರೆ. ಯಾವುದೇ ಕಾರಣಕ್ಕೂ ನಾವು ಮಾಡೋದು. ನಿಮ್ಮ ಮೊನ್ನೆ ಮೋಟಮ್ನ ನಯನ ಮೋಟಮ್ನವರ ಸ್ಟೇಟ್ಮೆಂಟ್ ನೋಡಿರ್ಬೋದು ನೀವು. ಕಸ್ತೂರಿ ರಂಗನ್ ವರದಿ ಜಾರಿ ಆದರೆ ನಾವೆಲ್ಲರೂ ರಿಸೈನ್ ಮಾಡ್ತೀವಿ, ರಾಜೀನಾಮೆ ಕೊಟ್ಟ ಕಾಯ್ದೆ ಏನಿದೆ ಅದರ ನಂತರ ನಮ್ಮ ರಾಜ್ಯ ಸರ್ಕಾರಗಳಿಗೆ ಒಂದಿಂಚು ಫಾರೆಸ್ಟ್ ಲ್ಯಾಂಡನ್ನು ಮುಟ್ಟುವ ಅಧಿಕಾರ ಇಲ್ಲ, ಎಲ್ಲವನ್ನೂ ಕೇಂದ್ರ ಸರ್ಕಾರ ಇಟ್ಕೊಂಡಿದೆ. ಇವ್ರು ಹೇಳಿದಾಗೆ ಸಾವಿರದ ಒಂಬೈನೂರ ಹದಿನೈದು ಮೂವತ್ತೈದರಲ್ಲಿ ಬ್ರಿಟಿಷ್ ಗೌರ್ಮೆಂಟೇ ಮಾಡಿರುವಂಥ ಈ ಫಾರೆಸ್ಟ್ ಆ್ಯಕ್ಟ್ ಇದೆ, ಅದು ಬಹಳ ಬಿಗುವಾಗಿದೆ. ಅದನ್ನು ನಾವು ಯಾವ ಇವರು ಯಾರು ಅದನ್ನು ಸರಿಯಾಗಿ ಇದು ಮಾಡಲಿಕ್ಕೆ ಹೋಗಿಲ್ಲ. ಇನ್ನೂ ಅದರ ಒಂದು ಮುಷ್ಟಿಯಲ್ಲೇ ನಾವು ಇದ್ದೀವಿ. ಹಾಗಿರುವಾಗ ಇದಕ್ಕೆ ಸರಿಯಾದಂಥ ಒಂದು ವಿರೋಧವನ್ನು ವ್ಯಕ್ತಪಡಿಸಿದಲ್ಲಿ ಒಂದಲ್ಲ ಒಂದು ದಿವಸ ಮಲೆನಾಡು ಸಂಪೂರ್ಣವಾಗಿ ಖಾಲಿ ಆಗ್ತದೆ. ಯಾಕೆಂದರೆ ನೀವು ತೋಟ ಮಾಡುವಾಗ ತೋಟಕ್ಕೆ ನೀವು ಸ್ಪ್ರೇ ಮಾಡುವಂಗಿಲ್ಲ, ಕೆಮಿಕಲ್ ಯೂಸ್ ಮಾಡುವಂಗಿಲ್ಲ. ಯಾಕೆಂದರೆ ಪರಿಸರ, ಸೂಕ್ಷ್ಮ ಪರಿಸರ ಜಂತುಗಳು ಅಂತ ಹೇಳ್ತಾರೆ. ಅದು ಪ್ರಾಣಿಗಳದ್ದಾಗಿರ್ಬೋದು, ಸಸ್ಯಗಳದ್ದಾಗ್ಬೋದು, ಅದಕ್ಕೆ ನಾಶ ಆಗುವಂಥ ಪರಿಸ್ಥಿತಿ ಇದೆ. ಇಕೋ ಸೆನ್ಸಿಟಿವ್ ಏರಿಯಾಸ್ ಅಂತ ಹೇಳಿ ಗುರುತು ಮಾಡಿದ್ದಾರೆ. ಆ ಅಂಥ ಏರಿಯಾಗಳಲ್ಲಿ ಇವನ್ನೆಲ್ಲ ಮಾಡುವ ಹಾಗಿಲ್ಲ. ಹೆಚ್ಚೇಕೆ ನಿಮಗೆ ಮೊನ್ನೆ ಒಂದು ಉದಾಹರಣೆ ಹೇಳ್ತೀನಿ ನಿಮಗೆ ನಾನು. ಕೇಂದ್ರ ಸರ್ಕಾರದ ಎಲೆಕ್ಷನ್ ಆಯಿತು ಮೊನ್ನೆ, ಎಂ ಪಿ ಎಲೆಕ್ಷನ್ ಆಯಿತು. ಎಂ ಪಿ ಎಲೆಕ್ಷನ್ ಆದಾಗ ಯಾರು ಜನಪ್ರತಿನಿಧಿಗಳು ಅಲ್ಲಿಗೆ ಹೋಗಲಿಲ್ಲ. ಅಸ್ಸಾಂ ಮೂಲದ ಅಧಿಕಾರಿಗಳು ಏನು ಮಾಡಿದ್ದಾರೆ ಅಂದರೆ, ಅಡಿಕೆಯನ್ನು ಇದನ್ನು ತೋಟದ ಉತ್ಪನ್ನ ಅಂತ ಹೇಳಿ ತೆಗೆದು ಕಾಡಿನ ಉತ್ಪನ್ನ ಅಂತ ಹೇಳಿ ಮಾಡಿದ್ದಾರೆ, ಫಾರೆಸ್ಟ್ ಪ್ರಾಡಕ್ಟ್ಸ್ ಅಂತ ಮಾಡಿದ್ದಾರೆ. ಅದರಿಂದ ಏನಾಗುತ್ತೆ ಅಂದರೆ, ನೀವು ಅಡಿಕೆಯನ್ನು ಸಹ ತೆಗೆದುಕೊಂಡು ಹೋಗಬೇಕಾದ್ರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಪರ್ಮಿಷನ್ ತಗೊಂಡು ತಗೊಂಡ್ಬೇಕಾಗುತ್ತೆ ಇವತ್ತು. ಅಂತ ಒಂದು ಆ್ಯಕ್ಟನ್ನು ಅವ್ರು ಮಾಡಿದ್ದಾರೆ. ಬಹುಶಃ ಅದನ್ನು ತೆಗೆಸ್ಬೋದು, ಅದು ಬೇರೆ ಪ್ರಶ್ನೆ. ಅಂದರೆ ಈ ಅಧಿಕಾರಿಗಳು ಏನೇನು ಮಾಡ್ತಾರೆ ಅನ್ನೋದಕ್ಕೆ ಇದು ಉದಾಹರಣೆ. ಕಸ್ತೂರಿ ರಂಗನ್ ರಿಪೋರ್ಟು ಅಷ್ಟೇ, ಅವರು ಕೇವಲ ಒಂದು ಎ ಸಿ ರೂಮಲ್ಲಿ ಕೂತ್ಕೊಂಡು ಸೆಟಲೈಟ್ ಸರ್ವೆ ಮಾಡಿಸಿ ಇದನ್ನು ಮಾಡಿದರೆ ವಿನಃ ಪ್ರಾಕ್ಟಿಕಲ್ ಪ್ರಾಕ್ಟಿಕಲ್ ಆಗಿ ಭೌತಿಕವಾದ ಸರ್ವೆಯನ್ನು ಅವ್ರು ಮಾಡಲಿಲ್ಲ. ನಾವು ಯಾವಾಗ ಐದನೇ ಇದನ್ನು ವಿರೋಧ ಮಾಡಿದ್ವೋ ಆವಾಗ ಸಂಜಯ್ ಇವರ ಇವರ ಮೂಲಕ, ಸಂಜಯ್ ಕುಮಾರ್ ಅವರ ಮೂಲಕ ಒಂದು ಕಮಿಟಿ ಮಾಡಿದರು. ಜನಗಳ ಹತ್ರ ಹೋಗಿ ಅಬ್ಜೆಕ್ಷನ್ ಕಾಲ್ ಫಾರ್ ಮಾಡಿ ನೀವು ಅದರ ಕಂಪ್ಲೀಟ್ ಸ್ಟಡಿ ಮಾಡಿ ರಿಪೋರ್ಟ್ ಕೊಡಿ ಅಂತ. ಅವ್ರು ಎಲ್ಲಿಗೂ ಬರಲಿಲ್ಲ, ಅಲ್ಲೇ ಕೂತರು. ಹಾಗೇ ಇದೆ. ಈಗ ಏನು ಐದನೇ ನೋಟಿಫಿಕೇಶನ್ ಏನು ಜಾರಿ ಮಾಡಿದ್ದಾರೆ, ಅದೇ ಯಥಾವತ್ತಾಗಿ ಆರನೇ ಇದರಲ್ಲೂ ಸಹ ಜಾರಿ ಮಾಡಿದ್ದಾರೆ, ಯಾವುದೇ ಅಮೆಂಡ್ಮೆಂಟ್ ಇಲ್ಲ. ಮೊನ್ನೆ ಏನೋ ಮಿನಿಸ್ಟ್ರುಗಳು ಇದು ಮಾಡಿದ್ದಾರೆ, ನಾವು ಬಫರ್ ಝೋನ್ ತೆಗಿತೀವಿ ಅಂತಾರೆ. ಯಾಕಂದರೆ ಆ ಕಡೆ ಒಂದು ಫುಲ್ಲು ಝೋನು ಇ ಎಸ್ ಅದು ಇಕೋ ಸೆನ್ಸಿಟಿವ್ ವಿಲೇಜು, ಇನ್ನೊಂದು ಮಧ್ಯೆ ಹತ್ತು ಕಿಲೋಮೀಟ್ರು ಬಫರ್ ಝೋನ್ ಅಂತ ಮಾಡಿದರು. ಬಫರ್ ಝೋನ್ ಝೀರೋ ಮಾಡ್ತೀವಿ ಅಂತ ಏನೋ ಒಪ್ಕೊಂಡಿದ್ದಾರೆ. ಮತ್ತು ಇಪ್ಪತ್ತು ಸಾವಿರ ಎಕರೆ ಇದೆ ಕರ್ನಾಟಕದಲ್ಲಿ ಈಗ ಗುರುತಿಸಲ್ಪಟ್ಟಿದ್ದು, ಅದನ್ನು ಹತ್ತು ಸಾವಿರಕ್ಕೆ ಇಳಿಸ್ತೀವಿ ಅಂತ ಹೇಳಿದ್ದಾರೆ. ಹೀಗೆ ಏನೇನೋ ದೊಡ್ಡ ವಿಶೇಷ ಪ್ಯಾಕೇಜ್ ಕೊಡ್ತೀವಿ ನಿಮಗೆ ಅಂತ ಹೇಳಿದ್ದಾರೆ. ಏನೇನೋ ಮರಳು ಮಾಡ್ತಾ ಇದ್ದಾರೆ, ಬಟ್ ಅದು ಯಾವುದಕ್ಕೂ ಇವ್ರು ಒಪ್ಪಿಲ್ಲ. ಈಗ ಇಪ್ಪತ್ತಾರನೇ ತಾರೀಕು ಅದಕ್ಕೆ ಸಂಪುಟ ಸಭೆ ಇದೆ. ಸಿ ಎಂ ನೇತೃತ್ವದಲ್ಲಿ ಏನು ನಿರ್ಧಾರ ಕೈಗೊಳ್ಳುತ್ತೆ ಅಂತ ಹೇಳಿ ಗೊತ್ತಿಲ್ಲ. ಯಾಕಂದರೆ ಇದು ಐದು ಸಲನೂ ಸ್ಟೇಟ್ ಗೌರ್ಮೆಂಟ್ ರಿಜೆಕ್ಟ್ ಮಾಡಿದೆ. ಒಂದು ವೇಳೆ ಸ್ಟೇಟ್ ಗೌರ್ಮೆಂಟ್ ಅಕ್ಸೆಪ್ಟ್ ಮಾಡಿದರೆ ನಮಗೆ ನಾವು ಅವ್ರಿಗೆ ಭಾರಿ ಈಸಿ ಆಗುತ್ತೆ. ಯಾಕಂದರೆ ಇದಿಷ್ಟು ಆರು ಸ್ಟೇಟ್ ಗೌರ್ಮೆಂಟ್ಗಳು ಸಹ ಎಗೇನ್ಸ್ಟ್ ಮಾಡ್ತಾ ಇದ್ದಾರೆ. ಯಾಕಂದರೆ ಗುಜರಾತ್, ಮಹಾರಾಷ್ಟ್ರದಿಂದ ಹಿಡಿದು ನಮ್ಮ ಕೇರಳದವರೆಗೂ ಎಲ್ಲ ಸ್ಟೇಟ್ಗಳಿಗೂ ಅನ್ವಯಿಸುವಂಥದ್ದು, ಪಶ್ಚಿಮ ಘಟ್ಟ ಎಲ್ಲ ಕಡೆನೂ ಹೋಗಿದೆ.
ಅಷ್ಟೇ ಅಲ್ಲ, ನಮ್ಮದು ಏನಪ್ಪ ಅಂದರೆ ನಾವು ಕಾಡಿನ ಬಗ್ಗೆ ವಿರೋಧ ಇಲ್ಲ, ಕಾಡನ್ನು ನಾವು ಉಳಿಸಲೇಬೇಕು. ನಮಗೆ ಕಾಡಿದ್ರೆ ನಾವು ಇರುವಂಥದ್ದು. ಆದರೆ ಕಾಡನ್ನು ಉಳಿಸಲಿಕ್ಕೆ ಈಗಾಗಲೇ ಹಲವು ಯೋಜನೆಗಳಿದ್ದಾವೆ. ನಿಮ್ಮ ಭದ್ರಾ ಅಭಯ ಅಭಯಾರಣ್ಯ ಯೋಜನೆ ಇರ್ಬೋದು, ಮುತ್ತೋಡಿ ಅಭಯಾರಣ್ಯ ಯೋಜನೆ ಇರ್ಬೋದು, ಇಲ್ಲಿ ಕುದುರೆಮುಖ ಅಭಯಾರಣ್ಯ ಯೋಜನೆ ಇರ್ಬೋದು, ಹುಲಿ ಯೋಜನೆಗಳಿರ್ಬೋದು, ಎಲ್ಲ ಯೋಜನೆಗಳು ಸಹ ಕಾಡನ್ನು ಉಳಿಸಲಿಕ್ಕೆ ಇರುವಂಥ ಪ್ರ ಕಾಡು ಮತ್ತು ವನ್ಯಪ್ರಾಣಿಗಳನ್ನು ಉಳಿಸಿ ಇರುವಂತಹವೇ ಆಗಿರಬೇಕು. ಇನ್ನೊಂದು ಹಾಗಾಗಿರುವ ಇನ್ನೊಂದು ಕ ವರದಿ ಇದು ಅಯ ಅವೈಜ್ಞಾನಿಕವಾಗಿದೆ, ಸರಿಯಾದ ಒಂದು ಪ್ರಾಪರ್ ಸ್ಟಡಿಯನ್ನು ಅವರು ಮಾಡಿಲ್ಲ. ಹಾಗಾಗಿ ಇದಕ್ಕೆ ನಾವು ವಿರೋಧ ಮಾಡ್ತಾ ಇದ್ದೇವೆ. ಈ ಸೆಪ್ಟೆಂಬರ್ ಮೂವತ್ತರೊಳಗೆ ಈ ಸಲದ ಅಬ್ಜೆಕ್ಷನ್, ಯಾಕಂದ್ರೆ ಹಿಂದೆ ಐದು ಸಲ ಮಾಡಿದ್ದೀವಿ ವಿರೋಧ ಇದೇ ರೀತಿ, ಈ ಸಲ ಆರನೇ ನೋಟಿಫಿಕೇಶನ್ಗೆ ಅಬ್ಜೆಕ್ಷನ್ ಮಾಡಲಿಕ್ಕೆ ನಾಡ್ದು ಸೆಪ್ಟೆಂಬರ್ ಮೂವತ್ತು ಲಾಸ್ಟ್ ಡೇಟು. ಅದಕ್ಕೋಸ್ಕರ ನಾವು ಒಂದಷ್ಟು ಫಾರಮನ್ನು ಮಾಡಿ ಡೈರೆಕ್ಟಾಗಿ ಪ್ರತಿಯೊಬ್ಬರು ಇಂಡಿವಿಜುವಲ್ ಆಗಿ ಕಳಿಸ್ಕೊಡ್ಬೇಕು ಅಲ್ಲಿಗೆ, ಅದನ್ನು ಮಾಡಬೇಕು. ಮತ್ತು ಬೇರೆ ಬೇರೆ ಆಯೋಗ ನಿಯೋಗಗಳು ಹೋಗಿ ಸ್ಟೇಟ್ ಗೌರ್ಮೆಂಟ್ ಸಿ ಎಮ್ ಅನ್ನು ಫಾರೆಸ್ಟ್ ಮಿನಿಸ್ಟರ್ನೆಲ್ಲ ಭೇಟಿ ಮಾಡ್ತಿದ್ದಾರೆ. ನೀವು ಯಾವುದೇ ಕಾರಣಕ್ಕೆ ಒಪ್ಪಬಾರ್ದು. ಒಂದು ವೇಳೆ ಒಪ್ಪಿದಲ್ಲಿ, ನಾವು ಮೊನ್ನೆನೋ ಒಂದು ಮೀಟಿಂಗ್ ಮಾಡಿದ್ವಿ, ಒಂದು ವೇಳೆ ಒಪ್ಪಿದಲ್ಲಿ ನೀವು ಇಪ್ಪತ್ತು ಏಳು ಜನ ಎಮ್ ಎಲ್ ಎಗಳು ಏನು ಬರ್ತೀರಿ ಈ ಏರಿಯಾದಲ್ಲಿ, ನೀವು ಅಷ್ಟು ಜನ ರಾಜೀನಾಮೆ ಕೊಡಬೇಕು, ನೀವು ನಮ್ಮೊಟ್ಟಿಗೆ ಹೋರಾಟವನ್ನು ಮಾಡಬೇಕು ಅನ್ನುವಂಥ ಒಂದು ಮಾತನ್ನು ಹೇಳಿದ್ದೀವಿ. ಬಹುಶಃ ಇದೇ ಹೋರಾಟವನ್ನು ಬಯಲುಸೀಮೆಯವರ ಹತ್ರ ಮಾಡಿದರೆ ತುಂಬ ಜನ ಹೇಳ್ತಾರೆ, ಹರಿಯಾಣ ಪಂಜಾಬ್ ರೈತರ ಬಗ್ಗೆ ಹೇಳ್ತಾರೆ. ಹರಿಯಾಣ ಪಂಜಾಬ್ ರೈತರುಗಳು ತಿಂಗಳುಗಟ್ಟಲೆ ಅಲ್ಲೇ ಅಡುಗೆ ಮಾಡಿ ಹೋರಾಟವನ್ನು ಮಾಡಿದವರು. ನಾವು ಯಾವುದಕ್ಕೂ ಮಾಡೋದಿಲ್ಲ. ನಮ್ಮ ನಮ್ಮ ಸಮಸ್ಯೆಗಳನ್ನು ಮಾಡ್ತಾ ಮಾಡ್ತೀವಿ. ದೂರದಲ್ಲಿ ಏನಾಗ್ತದೆ ಅನ್ನುವಂಥದ್ದು ನಾವು ಇದುವರೆಗೂ ತಿಳ್ ತಿಳ್ಕೊಂಡಿಲ್ಲ. ಒಂದು ಸ್ಟ್ರೈಕ್ ಮಾಡಲಿಕ್ಕೆ ಮಾಡಿದರೆ ನಮ್ಮಲ್ಲಿ ಯಾರು ಜನ ಬರೋದಿಲ್ಲ. ಹೀಗಾಗಿ ಅಧಿಕಾರಿಗಳಿಗಾಗಲಿ ಸರ್ಕಾರಕ್ಕಾಗಲಿ ಬಹಳ ಸುಲಭವಾಗಿದೆ. ಯಾಕಂದರೆ ಇವತ್ತು ಸರ್ಕಾರವನ್ನು ಅಧಿಕಾರಿಗಳನ್ನು ಕಂ ಸಂಪೂರ್ಣವಾಗಿ ನಡೆಸ್ತಿರುವಂಥವರು ನಾನು ಮೊದಲೇ ಹೇಳಿದಾಗೆ ಎನ್ ಜಿ ಒಗಳು ಕೋಟಿಗಟ್ಟಲೆ ದುಡ್ಡು ಅಂತಂದು ಸುರಿತಿದ್ದಾರೆ. ಸುರಿದ್ರು ಅವರು ಸೋಷಿಯಲ್ ಫಾರೆಸ್ಟ್ ಅಂತ ಹೇಳಿ ಸಂಪೂರ್ಣವಾಗಿ ಫಾರಿನ್ದೇ ದುಡ್ಡದು, ಇಂಡಿಯನ್ ಗೌರ್ಮೆಂಟ್ ದುಡ್ಡೇನಲ್ಲ. ಕಾಡು ಬೆಳೆಸಿ ಅಂತಲೇ ಅವ್ರು ಹೇಳೋದು, ಬೆಳೆಸಿ ಅಂತ ಹೇಳಿದ್ರು. ಆದರೆ ಇವ್ರು ಬೆಳೆಸಿದ ಅಕೇಶಿಯಾ ಮಾತ್ರ, ಬೇರೆ ಯಾವ ಕಾಡನ್ನು ಬೆಳೆಸೋಕೆ ಹೋಗಲಿಲ್ಲ. ಅದು ಬೇರೆ ಪ್ರಶ್ನೆ, ಯಾಕಂದರೆ ಬೇಗ ಬೆಳೆಯುತ್ತೆ ಅಂತೇಳಿ. ಆದರೆ ಅದು ಅದು ಸಹ ಅನ್ಸೈಂಟಿಫಿಕ್, ಅದು ಅದು ಬೆಳೆಸುವಂಥದ್ದು. ಸೊ ಹೀಗಾಗಿ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ನಾವು ನಮ್ಮಲ್ಲಿ ಏನು ಮಾಡೋಕ್ಕಾಗಿಲ್ಲ, ಅಟ್ಲೀಸ್ಟ್ ಇದೊಂದು ಪ್ರತಿರೋಧವನ್ನಾದರೂ ಮಾಡೋಣ. ಮೂವತ್ತನೇ ತಾರೀಕು ಅಲ್ಲಿ ಹೋಗಿ ನಾವು ಇದನ್ನು ನಾವೇ ಎಲ್ಲ ಪ್ರಿಂಟ್ ಮಾಡಿಸಿದ್ದೀವಿ, ಪೋಸ್ಟೇಜ್ ಪೋಸ್ಟೇಜ್ ಮಾಡ್ತಿದ್ದೀವಿ, ರಿಜಿಸ್ಟರ್ ಪೋಸ್ಟಲ್ಲಿ ಹೋಗಬೇಕಾಗುತ್ತೆ. ಸೊ ಇದನ್ನೆಲ್ಲ ನೀವು ಸೈನ್ ಮಾಡಬೇಕು. ಅಷ್ಟೇ ಅಲ್ಲ, ಮುಂಬರುವ ದಿನಗಳಲ್ಲಿ ಒಂದು ವೇಳೆ ಹೋರಾಟವನ್ನು ಮಾಡಬೇಕಾದ್ರೆ ಎಲ್ಲರೂ ನಾವು ಬೀದಿಗೆ ಇಳಿಲೇಬೇಕಾಗುತ್ತೆ, ಇಲ್ಲದೆ ಖಾಲಿ ಮಾಡಿ ಹೋಗಬೇಕಾಗುತ್ತೆ. ಎರಡರಲ್ಲಿ ಒಂದು ಆ ಆಪ್ಷನ್ ಏನಿದೆ ಅದು ನಿಮಗೆ ಬಿಟ್ಟದ್ದು ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಇದಕ್ಕೆಲ್ಲ ಸೈನ್ ಹಾಕಿ ಕಳಿಸ್ತೀನಿ.
ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು National media Karnataka ವನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.